ಹುಟ್ಟಿದ ಮಗುಗೂ ಕೂಡ ಮಂಡಿ ನೋವು ಬರ್ತದೆ ಯಾಕಂದ್ರೆ ಕೆಲವರಿಗೆ ತಾಯಿ ತಂದಿಗಿದ್ರೆ ಮಗುಗೂ ಕೂಡ ಮಂಡಿ ನೋವು ಬರುತ್ತೆ ಜಾಯಿಂಟ್ ಪೇನ್ ಇರುತ್ತೆ ಮಗುಗೂ ಕೂಡ ಆರ್ಥರೈಟಿಸ್ ಇರ್ತದೆ ರೊಮೆಟೆಡ್ ಆರ್ಥರೈಟಿಸ್ ಅಂತಂದ್ರೆ ಎಲ್ಲ ಜಾಯಿಂಟ್ ಜಾಯಿಂಟ್ಗಳೆಲ್ಲ ಈ ತರ ಕ್ರಾಸ್ ಆಗಿರುತ್ತೆ ಎಲ್ಲ ಮಂಡಿ ಫುಟ್ ಆಂಕಲ್ ಶೋಲ್ಡರ್ ಎಲ್ಬೋ ಜಾಯಿಂಟು ರಿಚ್ ಜಾಯಿಂಟ್ಸು ಬೆರಳು ಸಂದಗಳೆಲ್ಲ ನೋವು ಇರುತ್ತೆ ಅವರು ಕೂಡ ಈ ಚಿಕಿತ್ಸೆನ ಪಡೆದು ಆಮೇಲೆ ಕೆಲವೊಂದು ರೆಮಿಡಿ ಹೇಳಿರ್ತೀನಿ ನನ್ನ ಮನೇಲಿ ಮ್ಯಾಗ್ನೆಟ್ ವಾಟರ್ ಕುಡಿಬೇಕು ಬೆಲ್ ಬೆಲ್ಟ್ ಹಾಕೋಬೇಕು ಮಸಾಜ್ ಮಾಡ್ಕೋಬೇಕು ರೋಲಿಂಗ್ ಮಾಡಬೇಕು ನಾನೇನು ರೆಮಿಡಿ ಹೇಳಿರುತ್ತೆ ಆ ರೆಮಿಡಿ ಅವರು ಒಂದು ತ್ರೀ ಮಂತ್ಸು ಸಿಕ್ಸ್ ಮಂತ್ ಅವರು ಅದನ್ನು ಯೂಸ್ ಮಾಡಿದರೆ ಕಂಪ್ಲೀಟ್ ರೊಮೆಟೆಡ್ ಆರ್ಥ್ರೈಟಿಸ್ ವಾಸಿ ಆಗ್ತದೆ ಅವ್ರು ಲಾಂಗ್ ಮಾತ್ರೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಮಾತ್ರೆ ತೊಗೊಳೋದ್ರಿಂದ ಕೆಲವರಿಗೆ ಕಿಡ್ನಿ ಲಿವರು ಹಾರ್ಟ್ಸ್ಗಳೆಲ್ಲ ಫೇಲ್ಯೂರ್ ಆಗೋ ಚಾನ್ಸ್ ಇರ್ತದೆ ಮಾತ್ರೆಗೆ ಅಡಾಪ್ಟ್ ಆಗಬಾರ್ದು ಅದಕ್ಕೋಸ್ಕರ ವಿತೌಟ್ ಸರ್ಜರಿ ಈ ಚಿಕಿತ್ಸೆನ ಪಡೆಯೋದ್ರಿಂದ ಒಂದು ವರ್ಷದ ಮಗುವಿಂದ ಹಿಡ್ಕೊಂಡು ತೊಂಬತ್ತೈದು ವರ್ಷದ ಅಜ್ಜ ಕೂಡ ಈ ಚಿಕಿತ್ಸೆಯನ್ನು ಪಡೆಯಬಹುದು ಇದರಿಂದ ಯಾವ ರೀತಿಯೂ ಸೈಡ್ ಎಫೆಕ್ಟ್ ಇಲ್ಲ ಮ್ಯಾಗ್ನೆಟ್ ನೀರ್ ಅಂದ್ರೆ ಇದರಲ್ಲಿ ಮಾನವ ದೇಹದ ಹತ್ತು ಲೋಹಗಳನ್ನು ಬಳಸಿ ಅವರು ತಯಾರು ಮಾಡಿದರೆ ಇದರಲ್ಲಿ ಗೋಲ್ಡ್ ಸಿಲ್ವರ್ ಐರನ್ ಕಾಪರ್ ಮಿಲಿಯನ್ ಆಯರ್ನ್ ಮ್ಯಾಗ್ನಿಷಿಯನ್ ಹತ್ತು ಲೋಹಗಳನ್ನು ಬಳಸಿಕೊಂಡು ಈ ಒಂದು ವಿಶೇಷವಾದ ಆಯಸ್ಕಾಂಧವನ್ನು ತಯಾರು ಮಾಡಿದ್ದಾರೆ ಅದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಿ ಹಾಕಿ ಅದು ಮರದ ಮೇಲೆ ಇಟ್ಟು ಆ ಮ್ಯಾಗ್ನೆಟ್ ಅನ್ನು ರಾತ್ರಿ ನೀರಲ್ಲಿಟ್ಟು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಒಂದೊಂದು ಗ್ಲಾಸು ಪ್ಲಾಸ್ಟಿಕ್ ಲೋಟ ಗಾಜಿನ ಲೋಟ ತಾಮ್ರ ಲೋಟ ನಿಮ್ಮನೇಲಿ ಯಾವ ಲೋಟ ಅಲ್ಲ ಅದರಲ್ಲಿ ಅದನ್ನು ಕುಡಿಯೋದ್ರಿಂದ ಬ್ಲಡ್ಡಲ್ಲಿರೋ ಐರನಿಗೆ ಅಟ್ರಾಕ್ಟ್ ಆಗಿಬಿಟ್ಟು ಎಲ್ಲ ಕೀಲು ಸಂದಗಳಿರತಕ್ಕಂಥ ನೋವು ಕಡಿಮೆ ಆಗುತ್ತೆ ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ ಶುಗರ್ ನಾರ್ಮಲ್ ಆಗುತ್ತೆ ಆಮೇಲೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ಬೊಜ್ಜು ಕಡಿಮೆ ಆಗುತ್ತೆ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ ವಚನ ಕ್ರಿಯೆ ಚೆನ್ನಾಗುತ್ತೆ ಮತ್ತೆ ಎಲ್ಲ ರೀತಿ ದೇಹದಲ್ಲಿ ಆ್ಯಕ್ಟಿವಿಟೀಸ್ ಅಂದರೆ ಚೆನ್ನಾಗಿರುತ್ತೆ ಯಾವುದೇ ಒಬ್ಬ ವ್ಯಕ್ತಿಗೆ ರೋಗ ಇಲ್ಲದವರು ಕೂಡ ಈ ನೀರನ್ನು ಕೊಡೋದ್ರಿಂದ ಮುಂದೆ ಕಾಯಿಲೆ ಬರದಂತೆ ಕೂಡ ತಡೆಗಡ್ತದೆ ಮಾನವ ದೇಹ ಒಂದು ವಾಹನ ಇದ್ದಂಗೆ ಮನುಷ್ಯ ಒಂದು ಕಾರ್ ತೊಗೊಂಡ್ರೆ ಕಾರಲ್ಲಿರೋ ಟೈರನ್ನು ಚೇಂಜ್ ಮಾಡ್ಬೋದು ಒಳಗಡೆ ಇರೋಂಥ ಪಾರ್ಟ್ಸ್ಗಳು ಚೇಂಜ್ ಮಾಡ್ಬೋದು ಆದರೆ ನಮ್ಮ ದೇಹದ ಒಂದು ಅಂಗ ಒಂದು ಸಾರಿ ಸರ್ಜರಿ ಆಯಿತು ಅಂದರೆ ಮತ್ತೆ ಅದನ್ನು ರಿಪ್ಲೇಸ್ಮೆಂಟ್ ಮಾಡಿದಾಗ ಅದು ಒರಿಜಿನಾಲಿಟಿ ಹೊರಟೋಗುತ್ತೆ ಆಪ್ರೇಷನ್ ಇಲ್ಲದೆ ನೀವು ಗುಣಮುಖರಾಗಬೇಕು ಅಂದರೆ ಈ ಚಿಕಿತ್ಸೆಯನ್ನು ಪಡೆದರೆ ಅವರು ಹಂಡ್ರೆಡ್ ಪರ್ಸೆಂಟ್ ಅಂತ ನಾನು ಹೇಳ್ಬೋಲ್ಲ ಈಗ ನಾನು ಇದು ಮಂಡಿ ಹೋಗಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟೋ ಜನಕ್ಕೆ ಈ ಮಂಡಿ ನೋವಿಗೆ ವಿತೌಟ್ ಆಪ್ರೇಷನು ಸರ್ಜರಿ ಇಲ್ಲದೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ತೊಗೋಬೇಕಂತ ಗೊತ್ತಿರಲ್ಲ ಎಲ್ಲ ಬರೀ ಅಲೋಪತಿಗೂ ಹೋಮಿಯೋಪತಿಗಿಕ್ಕಿಗಿಕ್ಕೂ ಆಯುರ್ವೇದಿಕ್ಕೂ ಮಾತ್ರ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ ಸೊ ತೊಗೊಂಡಾಗ ಏನಾಗುತ್ತೆ ಅವರಿಗೆ ವಾಸಿಯಾಗಿರಲ್ಲ ಅಲ್ಲಿ ಡಾಕ್ಟ್ರ ಹತ್ರ ಹೋದಾಗ ಎಮ್ ಆರ್ ಐ ಮಾಡ್ತಾರೆ ಎಕ್ಸ್ರೇ ಮಾಡ್ತಾರೆ ನಿಮಗೆ ಕಾಲು ಸೌದು ಹೋಗಿದೆ ಒಳಗಡೆ ಜಿಲ್ಲೆಲ್ಲ ಖಾಲಿಯಾಗಿದೆ ಸೊ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ಹೇಳ್ತಾರೆ ನಾವು ಆಪ್ರೇಷನ್ ಇಲ್ಲದೆ ಯಾವುದೇ ಸರ್ಜರಿ ಇಲ್ಲದೆ ಮ್ಯಾಗ್ನೆಟಿಕ್ ಥೆರಪಿಯನ್ನು ಚಿಕಿತ್ಸೆ ಮಾಡ್ತೇವೆ ಮ್ಯಾಗ್ನೆಟಿಕ್ ಥೆರಪಿ ವರ್ಲ್ಡಲ್ಲೇ ನಂಬರ್ ಒನ್ ಟ್ರೀಟ್ಮೆಂಟ್ ಇದು ಇದು ವಿತೌಟ್ ಸರ್ಜರ್ ಸರ್ಜರಿ ಟ್ರೀಟ್ಮೆಂಟ್ ಇದು ಈ ಟ್ರೀಟ್ಮೆಂಟ್ ತುಂಬ ಜನಕ್ಕೆ ಗೊತ್ತಿಲ್ಲ ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ ಲೈವಲ್ಲಿ ನೋಡ್ಕೊಳ್ಳಿ ಜಸ್ಟ್ ನನ್ನ ಹತ್ರ ಏನಿಲ್ಲ ಜಸ್ಟ್ ವಾಟ್ರ್ ಇದೆ ಈ ವಾಟ್ರನ್ನ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ ಪೇಷಂಟ್ಗೆ ನೋಡಿ ಕಾಲಿಗೆ ನೀರು ಸ್ಪ್ರೇ ಮಾಡ್ತಾ ಇದ್ದೀನಿ ಇದು ಮ್ಯಾಗ್ನೆಟಿಕ್ ಥೆರಪಿಯನ್ನು ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ ನೋಡಿ ಮಾಡೋದನ್ನು ಒಂದ್ಸರಿ ಒಂದು ಪ್ಲಸ್ ಇರುತ್ತೆ ಒಂದು ಮೈನಸ್ ಇರುತ್ತೆ ಈ ನಾವು ಇಲ್ಲಿ ಪ್ಲಸ್ಸನ್ನು ಕನೆಕ್ಟ್ ಮಾಡಿದ್ದೀವಿ ಇಲ್ಲಿ ಕೆಳಗಡೆ ಆಮೇಲೆ ನಾನಿದು ಮೈನಸ್ ಮಾಡ್ತಾ ಹೋಗ್ತೀನಿ ಇದು ಕೊಡ್ತಾ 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 ಕಾಲಲ್ಲಿರೋ ನೋವೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ ನೋಡಿ ಈ ಕಾಟಿಲೇ ಚೆಲ್ಲ ಫ್ರೀ ಆಗ್ತಾ ಹೋಗುತ್ತೆ ಇದಾದಮೇಲೆ ಕೆಲವರಿಗೆ ಈ ಕಾಲಲ್ಲೆಲ್ಲ ಈ ಸ್ನಾಯಿಗಳೆಲ್ಲ ಡೆಡ್ಡಾಗಿರ್ತವೆ ಕಾಲಲ್ಲಿ ಶಕ್ತಿ ಇರೋದಿಲ್ಲ ಸೊಂಟ ಕಾಲುಗಳಲ್ಲಿ ಶಕ್ತಿ ಕಳ್ಕೊಂಡಿರ್ತಾರೆ ವೆರಿಕೋಸ್ ವೆನ್ಸ್ ಇರುತ್ತೆ ಬ್ಲಡ್ ಸರ್ಕುಲೇಷನ್ ಇರೋಲ್ಲ ಅವರು ಕೂಡ ಈ ಚಿಕಿತ್ಸೆಯನ್ನು ಪಡಿಬೋದು ಮಂಡಿ ನೋವು ಈ ಥರ ನೋಡಿ ನಾನು ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ ಈ ಟ್ರೀಟ್ಮೆಂಟ್ ನಾನು ಕೊಡ್ತಾಯಿದ್ದೀನಿ ಇದು ನೋವಿಗೆ ಮಾಡ್ತಾ ಇರೋದು ಟ್ರೀಟ್ಮೆಂಟು ಮಂಡೆಗೆ ನಾನು ಟ್ರೀಟ್ಮೆಂಟ್ ಕೊಡ್ತಿರೋದು ಮಂಡೆ ನೋವು ವೆರಿಕೋಸ್ ವೆನ್ಸ್ ಇರೋದು ಕಾಲಲ್ಲಿ ಶಕ್ತಿ ಇಲ್ಲದವರು ರಕ್ತ ಹೆಪ್ಪು ಕಟ್ಟಿದವರು ಈ ಟ್ರೀಟ್ಮೆಂಟ್ ಅನ್ನು ಕಾಲಲ್ಲಿರ್ತಕ್ಕಂಥ ಕಾಲಲ್ಲಿ ನೋವು ಕಡಿಮೆ ಆಗ್ತಾ ಹೋಗುತ್ತೆ ಇದಾದಮೇಲೆ ಅವ್ರ ಪೇಷಂಟ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ಲಿ ಅಂತೇಳಿ ನಾನು ವೈಬ್ರೇಷನ್ ಮಾಡ್ತೀನಿ ಇದು ಮಾಡೋದ್ರಿಂದ ರಿಲ್ಯಾಕ್ಸ್ಟೇಷನ್ ಆಗುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ತುಂಬಾ ರಿಲ್ಯಾಕ್ಸ್ ಆಗ್ತಾರೆ ಅವರು ಮಸಾಜ್ ಮಾಡೋದ್ರಿಂದ ಜಸ್ಟ್ ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟೇ ಈಗ ನಾನು ಫ್ರೆಂಟ್ ಆಯಿತು ಈಗ ಬ್ಯಾಕ್ ಸೈಡ್ ಯಾವ ರೀತಿಯಾಗಿರುತ್ತೆ ಅಂತ ತೋರಿಸ್ತೀನಿ ಈಗ ಎಷ್ಟೋ ಜನಕ್ಕೆ ಮಂಡಿ ಹಿಂಭಾಗದಲ್ಲಿ ಗಂಟಾಗಿರುತ್ತೆ ಇದೆಲ್ಲ ತುಂಬ ಗಟ್ಟಿಯಾಗಿರುತ್ತೆ ಯಾಕಂದರೆ ಮಂಡಿ ನೋವು ಬರೋಕ್ಕೆ ಕಾರಣ ಹಿಂದ್ಗಡೆ ಈ ಜಾಗ ಏನಾಗಿದೆ ಬ್ಲಾಕ್ ಆಗಿರ್ತದೆ ಇದು ಮೇನ್ ಆಗಿ ಗಂಟನ್ನು ಕರಗಬೇಕು ಅವ್ರಿಗೆ ಇದು ಕ್ಲಿಯರ್ ಆಯಿತು ಅಂತಂದರೆ ಮಂಡಿ ಹಿಂಭಾಗದಲ್ಲಿ ಇರ್ತಕ್ಕಂಥ ನೋವು ಕೂಡ ಕಮ್ಮಿ ಆಗ್ಬಿಡುತ್ತೆ ಸೊ ನೋಡಿ ಬ್ಯಾಕ್ ಸೈಡು ಕೂಡ ಟ್ರೀಟ್ಮೆಂಟ್ ಮಾಡ್ತೀನಿ ಈಗ ಕೆಲವರಿಗೆ ಮಂಡಿ ಹಿಂಭಾಗದಲ್ಲಿ ನೋವಿರುತ್ತೆ ಈ ಕಾಫ್ ಮಸಲ್ಸಲ್ಲಿ ಅಲ್ಲಿ ಇರುತ್ತೆ ಮೀನು ಕಂಡುಗಳಲ್ಲಿ ನೋವಿರುತ್ತೆ ಇಂಬಿಯಲ್ಲಿ ನೋವಿರುತ್ತೆ ಆಂಕಲ್ ಜಾಯಿಂಟಲ್ಲಿ ಪೇನ್ ಇರುತ್ತೆ ಆಮೇಲೆ ತೈಸಲ್ಲಿ ಇರುತ್ತೆ ತೊಡೆ ಹತ್ರ ನೋವಿರುತ್ತೆ ಸೊ ಎಲ್ಲರೂ ಕೂಡ ಯಾವ ರೀತಿಯಾಗಿ ಚಿಕಿತ್ಸೆ ಪಡಿಬೇಕಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಜಸ್ಟ್ ಮೈಲ್ಡ್ ಶಾಕ್ ಇರುತ್ತೆ ಏನು ಹೆದರೋ ಅವಶ್ಯಕತೆ ಇಲ್ಲ ಪೇಷಂಟ್ಗಳು ಜಾಸ್ತಿ ಏನು ನೋವಾಗಲ್ಲ ಇದು ಇದು ವೆರಿಕಾಸ್ ವೆನ್ಸ್ ಇದ್ರು ಕಾಲಲ್ಲಿ ಶಕ್ತಿ ಇರಲಾರ್ದವರು ತೊಡೆ ಹತ್ರ ನೋವಿದ್ದವರು ಈ ತೈಸ್ ಹತ್ರ ಬ್ಲಾಕ್ ಆದವರು ಮೀನು ಕಂಡಲ್ಲಿ ನೋವಿದ್ದವರು ಮಂಡಿಯಲ್ಲಿ ನೋವಿದ್ದವರು ಈ ಚಿಕಿತ್ಸೆಯನ್ನು ಪಡೆಯುವುದರಿಂದ ಅವರು ಕಂಪ್ಲೀಟ್ ಗುಣಮುಖರಾಗಿರ್ತದೆ ಇದಾದ್ಮೇಲೆ ಒಂಚೂರು ರಿಲ್ಯಾಕ್ಸೇಷನ್ ಅಂತೇಳಿ ಮತ್ತೆ ನಾನು ವೈಬ್ರೇಷನ್ ಮಾಡ್ತಾ ಇದ್ದೀನಿ ಈ ವೈಬ್ರೇಷನ್ ಮಾಡೋದ್ರಿಂದ ಮೀನ ಕಂಡಲ್ಲಿರೋ ನೋವು ಆಮೇಲೆ ಈ ಥೊಡೆ ಈ ಟೈಸ್ ಬ್ಲಾಕ್ ಆಗಿರುತ್ತೆ ಅದು ಮಂಡಿ ಹಿಂಭಾಗದಲ್ಲಿ ಈತನ ಮತ್ತೆ ಇಂಬಡಿಯಲ್ಲಿ ನೋವು ಇರೋದು ಎಲ್ಲ ಕಡಿಮೆ ಆಗಿಬಿಡ್ತದೆ ಟ್ರೀಟ್ಮೆಂಟ್ ಮುಗಿದ್ಮೇಲೆ ಇದು ರಿಲ್ಯಾಕ್ಸೇಷನ್ಗೋಸ್ಕರ ಕೊಡೋದು ಇದು ವೈಬ್ರೇಷನ್ ಶಿವಮೊಗ್ಗ ಜಿಲ್ಲಾ ಹರಮಘಟ್ಟದಿಂದ ಬಂದಿದ್ದೀನಿ ನನಗೆ ಭಾಳ ಮಂಡಿ ನೀವು ಕಾಲು ಸೆಳಿತ ಸ್ವಂತ ಬ್ಲ್ಯಾಕ್ ಪ್ಲೇನು ಸುಮಾರು ಮಂಗಳೂರೆಲ್ಲ ತೋರಿಸಿ ಬಂದೆ ಎಲ್ಲೂ ವೈನ್ ಆಗಲಿಲ್ಲ ಆಯುರ್ವೇದ ಔಷಧಿನೂ ಫ್ರೇಮ್ ಇದು ಮಾಡ್ಕೊಂಡೆ ಸುಮಾರು ಲಕ್ಷ ಗಟ್ಟಲೆ ಖರ್ಚು ಮಾಡಿದ್ರು ಈ ಹತ್ತು ವರ್ಷದಿಂದ ಬ್ಲಾಕ್ ಪ್ಲೇನ್ ಇತ್ತು ನಮ್ಮ ಮಗನ ಬೆಂಗಳೂರಲ್ಲಿ ಇದ್ದ ಬಾ ಅಪ್ಪಾಜಿ ಇಲ್ಲಿ ತೋರಿಸ್ತೀನಿ ನೋಡೋಣ ಇದೊಂದು ಲಾಸ್ಟ್ ಮಂತ್ ನೋಡೋಣ ಅಂತಂದು ಹೇಳಿದ ಇಲ್ಲಿ ಬಂದಿಲ್ಲಿ ನಾನು ಇವತ್ತಿಂದ ನಾನು ಮೂರನೇ ದಿವಸ ಆಯಿತು ಒಂದು ಮುಕ್ಕಲ್ ಭಾಗ ಕಡಿಮೆ ಆಗುತ್ತೆ ಸರ್ ಈ ಬೇರೆ ಕಡೆ ಎಲ್ಲ ಹೋದರೂ ಬಂದರೂ ನನಗೆ ಕಡಿಮೆ ಆಗಿದ್ದಿಲ್ಲ ಮಾತ್ರೆ ಮೆಡಿಸಿನ್ ಸುಮಾರು ತಗೊಂಡು ನುಂಗಿದ್ದೀನಿ ಸರ್ ಖಾಲಿ ಮಳ್ಳಿ ಚಲೋ ಎಲ್ಲ ಕಟ್ಟಿದರೂ ಸ್ವಲ್ಪ ಅವಶ್ಯ ಆಗಲಿಲ್ಲ ಅಲ್ಲಿಂದ ಬಂದು ಆರೋಗ್ಯ ಆದ ಔಷಧಿನೂ ತಗೊಂಡೆ ಅದಕ್ಕೂ ಕಡಿಮೆ ಆಗಲಿಲ್ಲ ಅಂತಂದೇಳಿ ಇದೊಂದು ಹೇಳಿದರು ಅಂತಂದೇಳಿ ಇಲ್ಲಿ ಬಂದಮೇಲೆ ಇಲ್ಲಿ ಇವತ್ತಿ ಮೂರು ದಿವಸ ಆಯಿತು ನನಗೆ ಈ ನೋವು ಆಮೇಲೆ ಸೆಂಟ್ರ್ ಬೆನ್ನು ಹಿಂಗೆ ಅಂದ್ಬಿಟ್ರೆ ಓಡಾಡೋಕ್ಕಾಗೋದಿಲ್ಲ ಸರ್ ಆಮೇಲೆ ಇಲ್ಲಿ ಕಾಲು ಪೂರ್ತಿ ಸೆಳ್ತಾ ಮಣ್ಣಿಗೆ ಕುತ್ಕೋಕ್ಕಾಗೋದಿಲ್ಲ ಸುಮಾರು ಮೂರು ವರ್ಷ ನಾನು ಮಂಚ ಬಿಟ್ಟು ಕೆಳಕೆಳೋದಿಲ್ಲ ಸರ್ ನಾಟಿ ಔಷಧಿ ತಗೊಂಡ್ಮೇಲೆ ಸ್ವಲ್ಪ ಓಡಾಡಿದೆ ಅಂದರೆ ಪ್ಲೇನ್ ಹೋಗ್ತಾ ಇರಲಿಲ್ಲ ಅದು ಮೂರು ವರ್ಷದ ಬಿಟ್ಟದು ಔಷಧಿನಿ ಬಿಟ್ಟುಬಿಟ್ಟೆ ಆಮೇಲೆ ಹಿಂಗೆ ಡಾಕ್ಟರ್ ಹತ್ರ ಮಾತ್ರ ನುಂಗೋದು ಪ್ಲೇನಿಗೆ ಅದು ನುಂಗಿದ ಒಂದು ಸ್ವಲ್ಪ ವೈನ್ಯಾಗೋದು ಮತ್ತು ಒಯ್ನ ಹಾಕೋದಿಲ್ಲ ಆಮೇಲೆ ಕೊನೆಗೆ ಇದು ನೋಡಿದ ಮೇಲೆ ಇದೊಂದು ಮಾಡೋದೊಂದು ಇದು ಅಪ್ಪಾಜಿ ಇದು ಲಾಸ್ಟ್ ಇದೊಂದು ಮಾಡಿಬಿಡೋ ನೋಡೋಣ ಅಂತ ನಾನು ಬೇಡ ಅಂತ ಎಲ್ಲ ನೋಡ್ಸ ಆಗೈತೆ ಒಯ್ನಾಗಲ್ಲ ಸುಮ್ಮನೆ ಬೇಡ ಹಾಕೋ ಒಂದೇ ಇಲ್ಲ ಆದಷ್ಟು ಇದೊಂದು ಮಾಡೋಂತ ಅಪ್ಪಾಜಿಯಿಂದ ಕರ್ಕೊಂಬಂದ ಇವತ್ತಿ ಮೂರು ದಿವಸ ಆಯಿತು ಮಾಡಿಕೆ ಮನಲ್ಲಿ ಈಗ ರಾತ್ರಿ ನಿದ್ದೆನೂ ಚೆನ್ನಾಗಿ ಬರುತ್ತೆ ಈಗ ಸೆಳೆತನೂ ಕಡಿಮೆ ಆಗಿದೆ ನಮ್ಮ ಚಿಕಿತ್ಸೆ ಪಡೆದವರು ಲಕ್ಷಾಂತರ ಜನ ಚೆನ್ನಾಗಾಗಿದ್ದಾರೆ ಅವರು ಅವರು ಇಲ್ಲಿ ಬಂದಾಗ ತುಂಬ ವ್ಯತ್ಯ ಪಡ್ತಾ ಇರ್ತಾರೆ ಬಂದಾಗ ಅವ್ರಿಗೆ ನಾನು ಕನ್ವಿನ್ಸ್ ಮಾಡಿ ಹೇಳ್ತೀನಿ ಯಾವ ರೀತಿಯಾಗಿ ಚಿಕಿತ್ಸೆ ತಗೋಬೇಕು ಯಾವ ರೀತಿ ಎಷ್ಟು ದಿನ ಬರಬೇಕು ಅಂತ ನಾನು ಹೇಳಿರ್ತೀನಿ ಅವರು ಚಿ ಟ್ರೀಟ್ಮೆಂಟ್ ತಗೊಂಡು ಒಂದು ದಿನಕ್ಕೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಅವರು ಕೂಡ ಆನಂದ ಏನಿದೆಯಲ್ಲ ಅವರು ಕೊಡೋಂಥ ಖುಷಿ ಏನಿದೆಯಲ್ಲ ಅವ್ರು ಎಲ್ಲೂ ಪಟ್ಟಿರಲ್ಲ ಯಾಕಂದ್ರೆ ನಾನು ಅಷ್ಟು ರೀತಿ ಅವ್ರಿಗೆ ಒಳಗಡೆ ನಾನು ಸುಮ್ಮನೆ ಮಾತಾಡೋದಷ್ಟೇ ಅಲ್ಲ ನಾನು ಏನು ಹೇಳಿರ್ತೀನಿ ಅದೇ ಥರ ಕೆಲಸನೂ ಮಾಡಿರ್ತೀನಿ ಒಳಗಡೆ ಆ ಖುಷಿ ಅವರು ಮತ್ತೊಬ್ಬರಿಗೆ ಅನ್ನು ಕಳಿಸ್ತಾರೆ ಇಲ್ಲಿ ಚಿಕಿತ್ಸೆ ಪಡ್ಕೊಂಡು ಹೋದವರು ಯಾಕಂದ್ರೆ ಈ ಥರ ಟ್ರೀಟ್ಮೆಂಟ್ ನಾವು ತಗೊಂಡೇ ಇಲ್ಲ ನಮಗೆ ಹೀಗೆ ಗೊತ್ತಾಗಿ ಇದಕ್ಕಿಂತ ಮುಂಚೆ ನಮ್ಗೆ ಗೊತ್ತಾಗಿದ್ರೆ ನಾವ್ ಎಲ್ಲ ಆಸ್ಪತ್ರೆಗೆ ಹೋಗ್ತಾನೆ ಇರಲಿಲ್ಲ ಈಗ ನನ್ಗೆ ಯಾರೋ ನಮ್ಮ ಮನೆ ಪಕ್ಕದವ್ರು ಟ್ರೀಟ್ಮೆಂಟ್ ತೊಗೊಂಡ್ರು ನನ್ಗೆ ಹೇಳಿದ್ರು ನಾನು ಟಿ ನೋಡಿ ಬಂದೆ ಹತ್ತಾರ ವರ್ಷ ನಾನು ಬೇರೆ ಬೇರೆ ಕಡೆ ಅಡ್ಡಾಡಿದೆ ಬಟ್ ನನಗೆ ಅಡ್ಡಾಡದೆಲ್ಲ ನಿಮ್ಮ ಒಂದು ಶ್ರಮ ನಿಮ್ಮ ಕೈ ಕೆಲಸ ನಾವು ಈ ಟ್ರೀಟ್ಮೆಂಟ್ ತಗೊಂಡ್ ನಾವು ತುಂಬ ಚೆನ್ನಾಗಿ ಆದಿವೆ ಅಂತ ಜನ ನಮಗೂ ಹೇಳ್ತಾರೆ ಅವರು ಅವ್ರು ಖುಷಿ ಪಡದ ಅಷ್ಟೇ ಅಲ್ಲ ಆ ವ್ಯಕ್ತಿ ಆರಾಮಾಗಿ ಅಂತ ಹೇಳಿದ್ರೆ ಅವ್ರಕಿಂತ ಹತ್ತು ಲಕ್ಷ ಪಟ್ಟು ಖುಷಿ ಪಡೋಳು ನಾನು ಒಬ್ಬಳೆ ಅಂತ ನನಗನ್ಸುತ್ತೆ ನನ್ನ ಪೇಷಂಟ್ ಬಗ್ಗೆ ನನ್ಗೆ ಫುಲ್ ಕಾನ್ಫಿಡೆನ್ಸ್ ಇರ್ತದೆ ಅವ್ರು ಯಾವತ್ತೂ ನನ್ನ ಬಗ್ಗೆ ನೆಗೆಟಿವ್ ಇಟ್ಕೊಂಡಿರಲ್ಲ ನನ್ನ ಪಾಸಿಟಿವ್ ಇದೆ ಅಂತ ತಿಳ್ಕೊಂಡು ಬಂದಿರ್ತಾರೆ ಫಸ್ಟ್ ಆಫ್ ಆಲ್ ಟಿವಿಯಲ್ಲಿ ಪ್ರೋಗ್ರಾಮ್ ನೋಡ್ಬಿಟ್ಟು ಅವ್ರು ಬಂದಿರ್ತಾರೆ ಈ ಟ್ರೀಟ್ಮೆಂಟ್ ತಗೊಂಡ್ರೆ ನನಗೆ ಆಗುತ್ತೆ ಅಂತ ಅವ್ರ ಮೈಂಡ್ ಅಲ್ಲಿ ಫಸ್ಟ್ ಸೆಟ್ ಆಗಿ ಬಂದಿರ್ತಾರೆ ನಾನು ಅದಕ್ಕೆ ಓಪನ್ ಪ್ರೋಗ್ರಾಮ್ ಕೊಟ್ಟಿರ್ತೀನಿ ಯಾರಿಗೂ ನಾನು ಒತ್ತಾಯ ಮಾಡಲ್ಲ ಇಲ್ಲಿ ಅವರು ತಮ್ಮ ಕಿವಿ ಕಣ್ಣು ಬಾಯಿನ ಎಲ್ಲ ಓಪನ್ ಸ್ಟೇಟ್ಮೆಂಟ್ ನಂದು ಟಿವಿಯಲ್ಲಿ ಅವ್ರು ನೋಡ್ಬಿಟ್ಟೇ ಬರ್ಬೇಕಿಲ್ಲ ಇಲ್ಲಿ ಬಂದ್ಬಿಟ್ಟು ನಾನು ಕಾರ್ಯಕ್ರಮ ನೋಡಿಲ್ಲ ಅಂದ್ರೆ ಮತ್ತೊಂದ್ಸರಿ ನಾನು ನನ್ನ ಮೊಬೈಲಲ್ಲಿ ಅವ್ರಿಗೆ ತೋರಿಸ್ತೀನಿ ಇದು ಟ್ರೀಟ್ಮೆಂಟ್ ಹಿಂಗಿದೆ ನೋಡಿ ಅಂತೇಳಿ ಆಮೇಲೆ ಅವ್ರಿಗೆ ಒಪ್ಪಿಗೆ ಇದ್ರೆ ಮಾತ್ರ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ ಇಲ್ಲಾದ್ರೆ ಯಾರಿಗೂ ಒತ್ತಾಯ ಪೂರಕವಾಗಿ ನಾನು ಟ್ರೀಟ್ಮೆಂಟ್ ಮಾಡಲ್ಲ ಟ್ರೀಟ್ಮೆಂಟ್ ಮಾಡಿದ್ರೆ ಅದು ಸಕ್ಸಸ್ಫುಲ್ ಆಫ್ ಜರ್ನಿನೇ ನನ್ನ ಹತ್ರ ಮುಂದಿನ ನೆಕ್ಸ್ಟ್ ಟ್ರೀಟ್ಮೆಂಟಲ್ಲಿ ನಾನು ನಿಮಗೆ ಈಗ ನೆಕ್ ಪೇನು ಸರ್ವೈಕಲ್ ಇದ್ದವ್ರಿಗೆ ಇದ್ದವರಿಗೆ ಬಲ್ಜ್ ಆದವರಿಗೆ ಮತ್ತು ಲಕ್ಕು ಹೊಡೆದವ್ರಿಗೆ ಸರ್ವೈಕಲ್ ಸ್ಪಾಂಡುಲಿಸ್ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡ್ಬೇಕಂತ ನಿಮ್ಗೆ ತೋರಿಸ್ತೀನಿ ಫ್ರೋಜನ್ ಶೋಲ್ಡರ್ ಆದವ್ರಿಗೆ ಯಾವ ರೀತಿ ರೀತಿಯಾಗಿರುತ್ತೆ ಅಂತ ಚಿಕಿತ್ಸೆನ ತೋರಿಸ್ಕೊಡ್ತೀನಿ ಇವ್ರಿಗೆ ಪೂರ್ತಿ ಕೈ ಕಾಲು ಎಲ್ಲ ಸೊಂಟ ಫುಲ್ ಬಾಡಿ ಎಲ್ಲ ಜುಮ್ಮ ನಡೆಯಕ್ಕೆ ನಡಿಯಕ್ಕೆ ಬರ್ತಿರ್ಲಿಲ್ಲ ಆವಾಗ ಇವರು ಸರ್ವೈಕಲ್ ಸರ್ಜರಿ ಮಾಡಿಸಿದ್ರು ಅದು ಮಾಡಿದ ಮೇಲೂ ಕೂಡ ಅವರಿಗೆ ಈ ಕೈಯೆಲ್ಲ ಏನಂದ್ರೆ ಈ ರೈಟ್ ಕೈಲಿ ಊಟ ಫ್ರೋಜನ್ ತರ ಥರ ಕೈಯೆಲ್ಲ ಜೂಮ್ ಇಡ್ಕೊಂಡ್ಬಿಟ್ಟಿತ್ತು ಇವಾಗ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಆಲ್ರೆಡಿ ಅವ್ರು ಚೆನ್ನಾಗಿದ್ದಾರೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇರುತ್ತೆ ಈ ಶೋಲ್ಡರ್ ನೋವಿದ್ದವರಿಗೆ ಫ್ರೋಜನ್ ಇದವರಿಗೆ ಕೈ ಜೂಮ್ ಇಟ್ಕೊಂಡವರಿಗೆ ಸ್ಟೋಕ್ ಹೊಡೆದವರು ಎಲ್ಲ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ತೊಗೊಬೇಕಂದ್ರೆ ನಾನು ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ ನನ್ನ ಹತ್ರ ಜಸ್ಟ್ ವಾಟರ್ ಇದೆ ಇವಾಗ ನಾನು ಟ್ರೀಟ್ಮೆಂಟ್ ಕೊಟ್ಟಾಯಿದ್ದೀನಿ ಫಸ್ಟ್ ಕತ್ನೋವು ಟ್ರೀಟ್ಮೆಂಟ್ ಕೂಡ ತೋರಿಸ್ತೀನಿ ನೋಡಿ ಅವರಿಗೆ ನೋವಲ್ಲಿ ನಾನು ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀನಿ ಇದು ಸರ್ವೈಕಲ್ ಪೇನ್ ಅಂತಾರೆ ಇದಕ್ಕೆ ಸಿ ತ್ರೀ ಸಿ ಫೋರ್ ಸಿ ಸಿ ಸಿಕ್ಸು ಸಿ ಸೆವೆನ್ನು ಕಂಪ್ರೆಸ್ ಆದವರಿಗೆ ಈ ಕುತ್ತಿಗೆಯಲ್ಲಿ ಈ ಥರ ನಾವು ಟ್ರೀಟ್ಮೆಂಟ್ ಕೊಡೋದ್ರಿಂದ ಈ ಕತ್ತನೋವೆಲ್ಲ ಬಿಟ್ಟೋಗುತ್ತೆ ನೋಡಿ ಯಾರಿಗೆ ಕತ್ತಲ್ಲಾಡ್ಸೋಕ್ಕಾಗಲ್ಲ ಕಂಪ್ಲೀಟ್ ಬ್ಲಾಕ್ ಆಗಿರುತ್ತೆ ಇದು ಟ್ರೀಟ್ಮೆಂಟ್ ಕೊಡೋದ್ರಿಂದ ಈ ಕತ್ತೆಲ್ಲ ಫ್ರೀ ಆಗಿಬಿಡ್ತದೆ ಬ್ಲಡ್ ಸರ್ಕ್ಯುಲೇಷನ್ ಕಂಪ್ಲೀಟ್ ಫ್ಲೋ ಆಗುತ್ತೆ ಎಲ್ಲ ನರ್ವ್ ಸಿಸ್ಟಮ್ಸ್ ಎಲ್ಲ ಫ್ರೀ ಆಗಿಬಿಡುತ್ತೆ ಒಳಗಡೆ ಅಲ್ಲಿ ಎಲ್ಲಿ ಏನೇನು ಸೌದೋಗಿರುತ್ತೆ ಈ ಮೂಳೆಗಳಲ್ಲಿ ಜೆಲ್ಲೆಲ್ಲ ಹೋಗಿರುತ್ತಲ್ಲ ಅದು ರೀಆಕ್ಟಿವೇಟ್ ಆಗುತ್ತೆ ಹೊಸ ಅನ್ನ ಸರ್ಕ್ಯುಲೇಷನ್ ಆಗುತ್ತೆ ಅದರಲ್ಲಿ ಆ ಜೆಲ್ಲನ್ನು ಕ್ರಿಯೇಷನ್ ಆಗುತ್ತೆ ಆ ಕ್ಯಾಲ್ಸಿಯಂ ಐರನ್ ಎಲ್ಲ ಉತ್ಪತ್ತಿ ಆಗುತ್ತೆ ಒಳಗಡೆ ಆಟೋಮೆಟಿಕ್ಲಿ ನೋಡಿ ಈ ಟ್ರೀಟ್ಮೆಂಟ್ ಕೊಡೋದ್ರಿಂದ ಸಿಸ್ಟಮ್ಸ್ ಎಲ್ಲ ನರ್ವ್ ಸಿಸ್ಟಮ್ಸ್ ಎಲ್ಲ ಫ್ರೀ ಆಗಿ ಕ್ಲೀನಾಗಿ ಟ್ರೀಟ್ಮೆಂಟ್ ಕ್ಲೀನ್ ಆಗ್ತಾ ಹೋಗುತ್ತೆ ನನ್ನ ಹೆಸರು ಸುಶೀಲಾ ಅಂತ ನಾನು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ ನನಗೆ ಮಂಡಿ ನೋವು ಸೊಂಟ ನೋವೆಲ್ಲ ಇತ್ತು ಎಲ್ಲ ಕಡೆ ತೋರಿಸಿದ್ವಿ ಎಲ್ಲೂ ಆಗಲಿಲ್ಲ ಇಲ್ಲಿ ಟಿ ವಿಲಿ ನೋಡಿಬಿಟ್ಟು ಬಂದಿದ್ದೀವಿ ಐದನೇ ದಿನ ನನಗೆ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಕಮ್ಮಿ ಆಗಿದೆ ಮುಂಚೆ ಆಲೋಪತಿ ಆಯುರ್ವೇದಿಕ್ಕು ನ್ಯಾಚುರೋಪತಿ ಆಯುರ್ವೇದಿಕ್ಕು ಎಲ್ಲ ಕಡೆ ಆಗಿ ಲಾಸ್ಟಲ್ಲಿ ಇಲ್ಲಿ ಬಂದ್ವಿ ಅಲ್ಲೇನೂ ಆಗಿರಲಿಲ್ಲ ಇಲ್ಲಿ ಇಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕಮ್ಮಿ ಆಗಿದೆ ಎಂಟು ವರ್ಷದಿಂದ ಸೊಂಟ ನೋವು ಮಂಡಿ ನೋವು ತ ನಡೆಯೋಕ್ಕಾಗ್ತಿರಲಿಲ್ಲ कुद कोड़ा काक्तिर लेला, युकसल पापरवाग ಟ್ರೀಟ್ಮೆಂಟ್ ಅಂದರೆ ಅವರತ್ರ ಅಲೋಪತಿಕ್ ಹೋಮಿಯೋಪತಿ ಆಯುರ್ವೇದಿಕ್ ಇರುತ್ತೆ ಅವ್ರ ಆಪರೇಷನ್ ಇಲ್ಲದೆ ಮಾಡೋದೇ ಇಲ್ಲ ಮೆಡಿಸಿನ್ ಇಲ್ಲದೆ ಮಾಡೋದಿಲ್ಲ ಅವರ ಡ್ರಗ್ಸ್ ಯೂಸ್ ಮಾಡಲೇಬೇಕು ಬಟ್ ನಂತರ ಡ್ರಗ್ಸ್ ಇಲ್ಲ ಕೆಮಿಕಲ್ ಇಲ್ಲ ಔಷಧಿ ಇಲ್ಲ ಮೆಡಿಸಿನ್ ಇಲ್ಲ ಸರ್ಜರಿ ಇಲ್ಲದೆ ಮಾಡುವಂಥ ಟ್ರೀಟ್ಮೆಂಟ್ ಇದಕ್ಕೆ ಇರುವ ಆಂತರಿಕ ವ್ಯತ್ಯಾಸ ಇದೆ ಶುಗರ್ ಬಿ ಪಿ ಏನಾಗುತ್ತೆ ಅಂದ್ರೆ ಅವರಿಗೆ ಬಿ ಪಿ ಹೈ ಆದಾಗ ಸ್ಟ್ರೋಕ್ ಹೊಡೆದು ಬಿಡ್ತದೆ ಕೆಲವರು ಶು ಬಿ ಪಿ ಚೆಕ್ ಮಾಡ್ಕೊಂಡೇ ಇರಲ್ಲ ಆರು ತಿಂಗಳಾದರೂ ಒಂದೇ ಸರಿ ಏಕಾಏಕಿ ತಲೆ ಸುತ್ತ ಬಿದ್ದಿರ್ತಾರೆ ಅವಾಗ ಅವ್ರಿಗೆ ಮರುದಿನನೇ ಸ್ಟ್ರೋಕ್ ಹೊಡೆದು ಬಿಡ್ತದೆ ಪ್ರತಿಯೊಂದು ಪೇಷಂಟಿಗೆ ನಾನು ಅಡ್ವೈಸ್ ಮಾಡಿದೆ ಅಂದರೆ ಆರು ತಿಂಗಳಿಗೊಂದು ಸರಿ ವರ್ಷಕ್ಕೊಂದ್ಸರಿ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಕ್ಲಿನಿಕ್ಗಳು ಹಾಸ್ಪಿಟಲ್ಗಳಿಗೆ ಹೋಗಿ ತಾವು ಬಿ ಪಿ ಚೆಕ್ ಮಾಡ್ತಾ ಇರಬೇಕು ಅಂತ ಹೇಳಿರ್ತೀನಿ ಮಾಡದೇ ಇದ್ದ ಪಕ್ಷದಲ್ಲಿ ಸ್ಟ್ರೋಕ್ ಆಗುತ್ತೆ ಕೈಕಾಲುಗಳಲ್ಲಿ ಸ್ವಾಧೀನ ಬಿದ್ದು ಹೋಗುತ್ತೆ ಈ ಥರ ಎಲ್ಲ ಮೈಂಡಲ್ಲೆಲ್ಲ ಪಾರ್ಕಿನ್ಸನ್ಸ್ ಆಗೋ ಚಾನ್ಸ್ಗಳೆಲ್ಲ ಇರುತ್ತೆ ಸೊ ಅವ್ರು ಏನಿದೆ ಬಿ ಪಿ ಶುಗರ್ ಇದ್ದವರು ಕೂಡ ಬಂದು ಚಿಕಿತ್ಸೆ ಪಡೆದ್ರೆ ಅವ್ರಿಗೆ ಸ್ಟ್ರೋಕ್ ಆಗಿತ್ತು ಕೈ ಎತ್ತಕ್ಕೆ ಬರಲಿಲ್ಲ ಫ್ರೋಜನ್ ಶೋಲ್ಡರ್ ಆಗಿತ್ತು ಅಂದರೂ ಕೂಡ ಅವ್ರಿಗೆ ಚಿಕಿತ್ಸೆ ಪಡೆಯೋದ್ರಿಂದ ಅವ್ರು ಗುಣಮುಖರಾಗಬಿಟ್ಟು ಈಗ ಎಷ್ಟೋ ಜನಕ್ಕೆ ಲೋವರ್ ಬ್ಯಾಕ್ ಪೇನ್ ಅಂತಿರುತ್ತೆ ಈಗ ನನ್ನ ಹತ್ರ ಏನಿಲ್ಲ ಜಸ್ಟ್ ವಾಟ್ರ್ ಇದೆ ವಾಟರ್ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ ಸ್ಪ್ರೇ ಮಾಡಿಬಿಟ್ಟು ನೋಡಿ ನಾನು ಬ್ಯಾಕ್ ಪೇನಿಗೆ ಟ್ರೀಟ್ಮೆಂಟ್ ಕೂಡ ತೋರಿಸ್ತಾ ಇದ್ದೆ ನಿಮಗೆ ನೋಡಿ ಇದು ಲೋಯರ್ ಬ್ಯಾಕಿಗೆ ಟ್ರೀಟ್ಮೆಂಟ್ ಅಂತ ಅದಕ್ಕೆ ಜಸ್ಟ್ ಲೈಟಾಗಿ ಒಂದು ಟು ತ್ರೀ ಮಿನಿಟ್ಸ್ ಇರುತ್ತೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಇದು ಲಾಸ್ಟ್ ಟೇಲ್ ಬೋನ್ ಇದ್ದವರಿಗೆ ಈ ಥರ ಟೇಲ್ ಬೋನಲ್ಲಿ ಪ್ರಾಬ್ಲಮ್ ಇದ್ದವರಿಗೆ ಈ ಟ್ರೀಟ್ಮೆಂಟ್ ಕೊಡ್ತೀವಿ ಇದೇ ಥರ ಹಿಪ್ ಜಾಯಿಂಟ್ ಸೌದಿರ್ತದೆ ಅವರಿಗೂ ಕೂಡ ಹಿಪ್ ಬಾಲ್ ಸೌದಿದ್ರು ಕೂಡ ಈ ಟ್ರೀಟ್ಮೆಂಟನ್ನು ತಗೋಬೋದು ಅದು ಕೂಡ ಚೆನ್ನಾಗಾಗುತ್ತೆ ಆಮೇಲೆ ಕೆಲವರಿಗೆ ಟಿ ಒನ್ನು ಟಿ ಟು ಟ್ವೆಲ್ ಈ ಥರ ಎಲ್ಲ ಟಿ ಒನ್ನು ಟು ಟಿ ಟು ಇವೆಲ್ಲ ಸೌದಿರುತ್ತೆ ಫುಲ್ ಬ್ಯಾಕ್ ಪೈನ್ ಇದ್ದವರು ಕೂಡ ಈ ಚಿಕಿತ್ಸೆ ಪಡೆಯೋದ್ರಿಂದ ಈ ನೋವುಗಳೆಲ್ಲ ಕಡಿಮೆ ಆಗ್ತಾ ಹೋಗ್ತದೆ ಜಸ್ಟ್ ಇವರು ರಿಲ್ಯಾಕ್ಸೇಷನ್ ಅಲ್ಲಿ ಅಂತೇಳಿ ನಾನು ಅವರಿಗೆ ಮತ್ತೆ ವೈಬ್ರೇಷನ್ ಮಾಡ್ತೇನೆ ನೋಡಿ ವೈಬ್ರೇಷನ್ ಮಾಡ್ತಾ ಇದ್ದೀನಿ ಒಂದೆರಡು ನಿಮಿಷ ವೈಬ್ರೇಷನ್ ಕೊಡ್ತಾ ಇದ್ದೀನಿ ಮಸಾಜ್ ಮಾಡೋದ್ರಿಂದ ಶಾಕ್ ಕೊಟ್ಟ ಮೇಲೆ ಒಂದು ಸ್ವಲ್ಪ ವೈಬ್ರೇಷನ್ ಕೊಡ್ಬೇಕು ಅವ್ರ ರಿಲ್ಯಾಕ್ಸ್ಟೇಷನ್ ಆಗುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಈಸಿಯಾಗಿ ಆಗುತ್ತೆ ಇದನ್ನು ಕೊಡೋದ್ರಿಂದ ದೊಡ್ಡಬಳ್ಳಾಪುರ ತಾಲೂಕಿಂದ ಆದ್ರಿಪುರ ಊರಿಂದ ನಮಗೆ ಊರಿಂದ ಇವಾಗ ಆಸ್ಪತ್ರೆಗೆ ಬಂದಿದ್ದ ನಾವು ಪೆರಾನಾಸ್ ಹೊಡೆದಿತ್ತು ಒಂದೂವರೆ ವರ್ಷದಿಂದ ಎಲ್ಲೆಲ್ಲ ಹೋದೆ ಆದರೂ ಕೈ ಕಾಲೆಲ್ಲ ಬಿಟ್ಟಿದ್ದು ಇದೆಲ್ಲ ನಾನು ತಿಳ್ಕೊಂಡು ನೆನ್ನೆ ಬ ನೆನ್ನೆ ಬಂದಿದ್ದಕ್ಕೆ ಸ್ವಲ್ಪ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಸ್ವಲ್ಪ ಹುಷಾರಾಗಿದ್ದೀನಿ ಕೈ ಎತ್ತಕ್ಕಿಲ್ಲ ಅಂತಂದ್ರೆ ಸ್ವಲ್ಪ ಕೈ ಎತ್ ಕಾಲು ಸ್ವಲ್ಪ ಇಳಿ ಇಳಿತಿತ್ತು ಅದು ಪರವಾಗಿಲ್ಲ ಆ ಥರ ಕಾಣಿಸ್ತಾ ಅದು ಇವತ್ತು ಪರವಾಗಿಲ್ಲ ಇದು ಮೇಲೆ ಗೊತ್ತಾಯ್ತು ನನಗೆ ನಮಗೂ ಒಂದು ಒಂದು ವರ್ಷದ ಎಂಟು ತಿಂಗಳಾಯಿತು ಇದೇ ಥರ ಆಗಿ ಅದೆಲ್ಲ ತಗೊಂಡು ಆದ್ರೂನು ಏನು ಕೆಲಸ ಆಗಲಿಲ್ಲ ನಾಳೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಮೂಳೆಕ್ ಸಂಬಂಧಪಟ್ಟಂದ್ರೆ ಈ ಮಂಡಿ ಅಂತ ಆಲ್ಮೋಸ್ಟ್ ಇಡೀ ನೂರ ಇಪ್ಪತ್ತು ಕೋಟಿ ಜನಸಂಖ್ಯೆ ನಮ್ಮ ಇದರಲ್ಲಿ ಇದೆ ನಮ್ಮ ದೇಶದಲ್ಲಿ ಅದರಲ್ಲಿ ನೈಂಟಿ ಪರ್ಸೆಂಟ್ ಜನ ಕಾಯಿಲೆ ಇದ್ದೇ ಇದೆ ಸೊ ಎಲ್ಲರಿಗೂ ಇರೋದು ನೀಪೇನು ಯಾಕೆ ಪ್ರತಿಯೊಬ್ಬ ವರ್ಷ ಹುಟ್ಟಿದ ಮನುಷ್ಯನ ನಡ್ಕೊಂಡು ಸಾಯುವ ಅಜ್ಜನಲ್ಲಿ ಕೂಡ ವಯಸ್ಸು ಎಲ್ಲರಿಗೂ ಆಗುತ್ತೆ ನಮಗೂ ಆಗುತ್ತೆ ಮುಂದೆ ಯಾಕಂದ್ರೆ ನಲ್ವತ್ ಈಗಂತೂ ಮೂವತ್ತು ವರ್ಷಕ್ಕೆ ಮಂಡಿ ನೋವು ಬರ್ತಾ ಇದೆ ಈಗ ಅರವತ್ತು ವರ್ಷ ಆಗಿರ್ತದ ಅವ್ರಿಗೆ ಅರವತ್ತು ವರ್ಷ ಆದ್ಮೇಲೆ ಅವ್ರು ರಿಟರ್ಡ್ ಆಗಿ ಒಂದ್ ತಿಂಗಳಾಗಿರ್ತು ಒಂದ್ ತಿಂಗಳಾಗಿ ನಾ ಒಂದು ಆಗಿ ಒಂದ್ ತಿಂಗಳಾಗಿದೆ ಇವಾಗ ನನಗ್ ನೋವು ಬಂದಿದೆ ಯಾಕೆ ಕಾರಣ ಏನಂದ್ರೆ ಅವರು ವರ್ಕಿಂಗ್ ಅಲ್ಲಿ ಇದ್ದಾಗ ಅವ್ರಿಗೆ ಏನೂ ನೋವುಗಳು ಬರೋದಿಲ್ಲ ಕೈ ಕೈಕಾಲುಗಳಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ ಮೇಲೆ ಹತ್ತೋದು ಇಳೆದು ಮಾಡ್ತಾ ಇರ್ತಾರೆ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ ಅವು ಏಕಾಏಕಿ ಕೆಲಸ ಮಾಡೋದು ನಿಂತಾಗ ಏನಾಗುತ್ತೆ ಕಾಲುಗಳಲ್ಲಿ ಏನಾದರೂ ಕೆಲಸದ ಸಾಧ್ಯತೆಗಳು ಕಡಿಮೆ ಆದಾಗ ಎಲ್ಲ ಅಂಗಗಳು ಇಟ್ಕೊಂಡ್ಬಿಡ್ತದೆ ಒಳಗಡೆ ಎಲ್ಲ ಬ್ಲಡ್ ಸರ್ಕ್ಯುಲೇಷನ್ ನಿಂತು ಬಿಡ್ತದೆ ಒಳಗಡೆ ಜೆಲ್ಲೆಲ್ಲ ಡ್ರೈ ಆಗಿಬಿಡುತ್ತೆ ಅವಾಗ ಜಾಯಿಂಟ್ಸ್ಗಳೆಲ್ಲ ಬ್ಲಾಕ್ ಆಗ್ಬಿಡ್ತದೆ ಸೊ ಅವರು ಅವಾಗ ಏನಂದ್ರೆ ಪೇನ್ಗಳು ಬರೋ ಸಾಧ್ಯತೆಗಳು ಪ್ರತಿಯೊಬ್ಬ ಮನುಷ್ಯನಿಗೆ ಆ ಟ್ರೀಟ್ಮೆಂಟ್ ಕೊಡೋದ್ರಿಂದ ಆ ನೋವುಗಳೆಲ್ಲ ಶ್ರಮನ ಆಗ್ಬಿಡ್ತದೆ ಈಗ ಫ್ರೋಜನ್ ಶೋಲ್ಡರ್ ಇದ್ದವರಿಗೆ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ ಏನಂತಂದ್ರೆ ಈ ಕೈ ಎತ್ತಕ್ಕಾಗಲ್ಲ ಕೆಲವರಿಗೆ ತಲೆ ಬಚ್ಕೊಳಕಾಗಲ್ಲ ಕೈಯೆಲ್ಲ ಫ್ರೀಸರ್ ಆಗಿರುತ್ತೆ ನರ್ವಸ್ ಸಿಸ್ಟಮ್ಸ್ ಎಲ್ಲ ಬ್ಲಾಕ್ ಆಗಿರುತ್ತೆ ಸೊ ಈಗ ನಾವು ಫ್ರೋಜನ್ ಶೋಲ್ಡರ್ ಇದ್ದವರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ ಇದು ಫ್ರೋಜನ್ ಶೋಲ್ಡರ್ ಇದ್ದವರಿಗೆ ನಾನು ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀನಿ ಫ್ರೋಜನ್ ಅಂದರೆ ಒಳಗೆಲ್ಲ ಫ್ರೀಸರ್ ಆಗಿ ಕಟ್ಟಿದೆ ಕಂಪ್ಲೀಟ್ ಕೈ ಎತ್ತಕ್ಕಾಗದೆ ಇದ್ದವರು ಈ ಟ್ರೀಟ್ಮೆಂಟ್ ಒಂದು ಫ್ರೋಜನ್ ಶೋಲ್ಡರ್ ಎಲ್ಲ ಕಡಿಮೆ ಆಗುತ್ತೆ ನೋಡಿ ಇದು ಫ್ರೋಜನ್ ಶೋಲ್ಡರ್ ಇದ್ದವರಿಗೆ ಫ್ರೌಸನ್ ಶೋಲ್ಡರ್ ಇದೋರಿಗೆ ಕೈ ಜೂಮ್ ಹಿಡಿದ್ರಿಗೆ ಹಸ್ತ ಜುಮ್ ಹಿಡಿದವರಿಗೆ ಪೂರಾ ಕೈ ಕೈಯೆಲ್ಲ ಇದ್ದವರು ನೋಡಿ ಇವ್ರ ಕೈ ರಿಸ್ಟ್ ಜಾಯಿಂಟ್ ಇದ್ದವರಿಗೆ ನೋಡಿ ಕೈಯೆಲ್ಲ ಬೆರಳೆಲ್ಲ ಜುಮ್ ಇವರಿಗೆ ಸೊ ಇವರಿಗೆಲ್ಲ ಈ ಟ್ರೀಟ್ಮೆಂಟ್ ಕೊಡೋದ್ರಿಂದ ಹಸ್ತ ಇಲ್ಲ ಕಂಪ್ಲೀಟ್ ಈ ಜಾಯಿಂಟ್ ಇಡೋಲ್ಲ ಜೂಮ್ ಇಡೋದಿಲ್ಲ ಬಿಟ್ಟೋಗುತ್ತೆ ಅದು ರಿಸ್ಟ್ ಜಾಯಿಂಟ್ಸ್ ಎಲ್ಲ ಪೇನೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ ಈಗ ಪಾಯಿಂಟ್ಸ್ ಇರ್ತದೆ ಈ ಪಾಯಿಂಟ್ಸ್ ನಾವು ಕನೆಕ್ಟ್ ಮಾಡಿದ ತಕ್ಷಣ ಇದೆಲ್ಲ ಬಿಟ್ಟೋಗುತ್ತೆ ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾ ಕೈಯಲ್ಲಿರ್ಬೇಕಂತ ನರ್ವ್ ಸಿಸ್ಟಮ್ಸ್ ಎಲ್ಲ ಫ್ರೀ ಆಗುತ್ತೆ ರಿಸ್ ಜಾಯಿಂಟ್ಸು ಆಮೇಲೆ ಎಲ್ಬೋ ಜಾಯಿಂಟು ಫೋಲ್ ಶೋಲ್ಡ್ರು ಸರ್ವೈಕಲ್ ಸರ್ವೇಕಲ್ ಸ್ಪಾಂಡಲಿಸ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಟ್ರೀಟ್ಮೆಂಟ್ ಕೊಡೋದ್ರಿಂದ ಎಲ್ಲ ಕಂಪ್ಲೀಟ್ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಆಮೇಲೆ ಅವರಿಗೆ ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ ನೋವುಗಳು ಕಡಿಮೆ ಶಮನ ಆಗ್ತಾ ಹೋಗುತ್ತೆ ನೋಡಿ ಈ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ ಇದಾದ್ಮೇಲೆ ಅವ್ರು ಸ್ವಲ್ಪ ರಿಲ್ಯಾಕ್ಸೇಷನ್ ಅಲ್ಲಿ ಅಂತೇಳಿ ನಾನು ವೈಬ್ರೇಷನ್ ಮಾಡ್ತಾಯಿದ್ದೀನಿ ಸ್ವಲ್ಪ ರಿಲ್ಯಾಕ್ಸೇಷನ್ಗೆ ವೈಬ್ರೇಷನ್ ಮಾಡ್ತಾಯಿದ್ದೀನಿ ಇದರಲ್ಲಿ ಇನ್ನೊಂದು ಟ್ರೀಟ್ಮೆಂಟ್ ತೋರಿಸ್ತೇನೆ ನಿಮಗೆ ಟೆನ್ನಿಸ್ ಎಲ್ಬೋ ಅಂತಾರೆ ಕೆಲವರು ಗೋಡೆ ತಾಸ್ಕೊಂಡಿರ್ತಾರೆ ನಲ್ಲಿ ತಾಸ್ಕೊಂಡಿರ್ತಾರೆ ಆಟೋಮೆಟಿಕ್ಲಿ ಎರಡು ಎಲ್ಬೋ ಜಾಯಿಂಟಲ್ಲಿ ಪೇನ್ ಬರ್ತದೆ ಆಮೇಲೆ ಕೆಲವರಿಗೆ ಎಲ್ಲ ರೊಮ್ಯಾಟೆಡ್ ಆರ್ಥ್ರೈಟಿಸ್ ಇರ್ತದೆ ಎಲ್ಲ ನೋಡಿ ಕೈ ಇಲ್ಲಿ ಇವರಿಗೆ ಈ ಟೆನ್ನಿಸ್ ಎಲ್ಬೋ ಇದ್ದವ್ರಿಗೆ ಇಲ್ಲಿರುತ್ತೆ ಪೇನು ಅವರು ಕೂಡ ಈ ಟ್ರೀಟ್ಮೆಂಟ್ ತೊಗೋಬೋದು ಇದು ಟೆನ್ನಿಸ್ ಎಲ್ಬೋ ಇದ್ದವ್ರಿ ಇಲ್ಲಿ ಟೆನ್ನಿಸ್ ಎಲ್ಬೋ ಪೇಯ್ನ್ ಇದವ್ರು ಈ ಚಿಕಿತ್ಸೆನ ಪಡಿಬೋದು ಈ ಟೆನ್ನಿಸ್ ಎಲ್ಬೋ ಅಂತಾರೆ ಇದಕ್ಕೆ ಈ ಟ್ರೀಟ್ಮೆಂಟ್ ಅನ್ನು ಕೊಡೋದ್ರಿಂದ ಟೆನ್ನಿಸ್ ಎಲ್ಪನ್ ಎಲ್ಲ ಕಡಿಮೆ ಆಗ್ತದೆ ಅಂತ ಹೇಳಿ ವೈಬ್ರೇಷನ್ ಮಾಡ್ತಾ ಇದೇನೆ ಫ್ರೋಜನ್ ಶೋಲ್ಡರ್ ಕೈ ಜುಮ್ ಇಡ್ಕೊಳ್ಳೋದು ರಿಸ್ಟ್ ಜಾಯಿಂಟ್ಸು ಆಮೇಲೆ ಸರ್ವೇಕಲ್ ಸ್ಪಾಂಡಲಿಸ್ ಎಲ್ಲ ಪ್ರಾಬ್ಲಮ್ ಇತ್ತು ಈ ಚಿಕ್ ಯಾರಿಗೆ ಈ ತರ ನೋವುಗಳು ಇರ್ತದೆ ಅವರೆಲ್ಲ ಬಂದು ಈ ಚಿಕಿತ್ಸೆಯನ್ನು ಪಡೆಯೋದ್ರಿಂದ ಯಾವುದೇ ಸರ್ಜರಿ ಇಲ್ಲದೆ ಮೆಡಿಸನ್ ಇಲ್ಲದೆ ಆಪ್ರೇಷನ್ ಇಲ್ಲದೆ ಅವ್ರು ಗುಣಮುಖ ಆಗ್ತಾರೆ ಸರ್ಜರಿ ಆದಮೇಲೆ ಬಂದರೆ ನಾವು ಏನು ಮಾಡೋಕ್ಕಾಗಲ್ಲ ಸರ್ಜರಿ ಬಿಫೋರ್ ಅವರು ಅವಾಗ ಕಂಪ್ಲೀಟ್ ಇದರಿಂದ ಈ ಟ್ರೀಟ್ಮೆಂಟ್ ಒಂದು ಐದು ದಿನ ಏಳು ದಿನ ಕೆಲವ್ರದ್ದು ತುಂಬ ಅಂದ್ರೆ ಹತ್ತು ದಿನ ಟ್ರೀಟ್ಮೆಂಟು ಕೊಡಬೇಕಾಗುತ್ತೆ ಅದು ನೋಡಿಕೊಂಡು ನಾನು ಹೇಳ್ತೀನಿ ಪೇಷಂಟ್ ಬಂದು ಫಸ್ಟ್ ನಮಗೆ ಕನ್ಸಲ್ಟ್ ಮಾಡಲಿ ಅವರು ನಾನು ಶರಣಪ್ಪ ಅಂತಂದ ಯಾದಗಿರಿ ಡಿಸ್ಟಿಕ್ಲಿಂದ ಬಂದದ್ದು ನನಗೆ ಸುಮಾರು ಎರಡು ಸಾವಿರದ ಹನ್ನೆರಡರಿಂದ ನನಗೊಂದು ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಆಗಿತ್ತು ಅದಾದ ನಂತರ ಒಂದು ಆರಾಮಾಗಿತ್ತು ಆದಮೇಲೆ ಒಂದು ವರ್ಷದಿಂದ ನನ್ನ ಶೋಲ್ಡ್ರ್ ಅಥವಾ ಭುಜದಿಂದ ಅಥವಾ ಕೈ ತನ ನೋವು ಕಾಣಿಸ್ತಿತ್ತು ನಾನು ಒಂದು ಸಲ ಪ್ರಯತ್ನ ಮಾಡಿ ನೋಡೋಣ ಅಂತೇಳಿ ನಾನು ಬಂದಿದ್ದೀನಿ ಬಂದು ಒಂದು ಸುಮಾರು ಅನ್ಪಂತಂದ್ರೆ ಒಂದು ಎರಡು ಮೂರು ಶೆಟ್ಟಿಂಗ್ನಲ್ಲಿ ನಾನು ಪ್ರ ಕಂಡುಕೊಂಡಿದ್ದೀನಿ ಚೆನ್ನಾಗಾಗಿದೆ ಬಟ್ ಇನ್ನೂ ಒಂದು ಎರಡು ದಿನ ಇದೆ ಅದಾದ ನಂತರ ಆಗ ರಿಕವರಿ ಅಂತ ನನಗೆ ನಂಬಿಕೆ ಇದೆ ಬೇರೆಯವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಬನ್ನಿ ಇಂಥ ಸಮಸ್ಯೆಗಳು ದೊರದಾಗ ಬಂದು ಟ್ರೀಟ್ಮೆಂಟ್ ತಗೊಳ್ಳಿ ಚೆನ್ನಾಗಿದೆ ಕೊನೆ ಹೇಳೋದಿಷ್ಟೇ ಪ್ರತಿಯೊಬ್ಬರು ಪ್ರಪಂಚದಲ್ಲಿ ಇರೋ ಪ್ರತಿಯೊಬ್ಬ ವ್ಯಕ್ತಿ ನಾವು ಮತ್ತೆ ಹುಟ್ಟಿ ಅಂತೂ ಬರಲ್ಲ ಯಾರು ಬೇಕಾದರೂ ಎಲ್ಲರೂ ಹುಟ್ಟೋದು ಒಂದೇ ಸರಿ ನಾನು ಹುಟ್ಟೋದು ಒಂದೇ ಸರಿ ಸಾಯೋದು ಒಂದೇ ಸರಿ ಆದರೆ ಅನ್ನೋ ಆಸೆ ಇರುತ್ತೆ ಪ್ರತಿಯೊಬ್ಬ ಮನುಷ್ಯ ಭೂಮಿ ಮೇಲೆ ಹುಟ್ಟಿದ್ದೇನೆ ಅಂದ್ರೆ ನಾನು ಇರುವ ನಾಲ್ಕು ದಿನನೂ ನಾನು ನೋವು ಹಾಗೆ ಬದುಕಬೇಕು ನಮ್ಮ ಹತ್ರ ಆಸ್ತಿ ಎಷ್ಟಿದೆ ನಮ್ಮ ಹತ್ರ ದುಡ್ಡು ಎಷ್ಟಿದೆ ಯಾರೂ ಕೇಳೋದಿಲ್ಲ ಇಲ್ಲೇನು ಕೇಳ್ತಾರಂದ್ರೆ ಇರೋದು ಎರಡು ಮೂರು ದಿನ ನಾವು ಒಂದು ವರ್ಷ ಬದುಕಿದ್ರು ಕೂಡ ಈ ಮಂಡಿ ಇರಬಾರ್ದಪ್ಪ ಈ ಸೊಂಟ ನೋವು ಇರಬಾರ್ದಪ್ಪ ಒಂದು ಒಂದು ರಾತ್ರಿ ನಾವು ಮಲಗಬೇಕಂದ್ರೂ ಕೂಡ ನಾವು ನೆಮ್ಮದಿಯಿಂದ ಮಲಗಬೇಕಂತ ಪ್ರತಿಯೊಬ್ಬ ಮನುಷ್ಯನ ಆಸೆ ಇರುತ್ತೆ ಅದಕ್ಕೋಸ್ಕರ ಆ ನೋವಿಂದ ಅವ್ರು ಮುಕ್ತರಾಗಬೇಕು ಪ್ರತಿಯೊಬ್ಬ ವ್ಯಕ್ತಿ ನೋವಿಂದ ಮುಕ್ತರಾಗ್ಬೇಕಂತಾನೆ ನಾನು ಕೈ ಕೆಲಸ ಮಾಡ್ತಾರ್ದು ಇದು ನನ್ನ ಕೈ ನನ್ನ ಕೈ ಎಷ್ಟೇ ನೋವಾದರೂ ಕೂಡ ನನ್ನ ಪೇಷಂಟ್ಗೆ ನಾನು ಕಷ್ಟಪಟ್ಟು ಅವ್ರು ದುಡ್ಡು ಎಷ್ಟು ಕೊಡ್ತಾರೆ ನನ್ನ ದುಡ್ಡಿಂದ ನನ್ನನ್ನು ನೀವು ಪರ್ಚೇಸ್ ಮಾಡೋಕ್ಕಾಗಲ್ಲ ಯಾಕಂದ್ರೆ ನಾನು ಕೈ ಕೆಲಸ ಮಾಡ್ತಾ ಇದ್ದೀನಿ ಬೇರೆ ಡಾಕ್ಟ್ರ್ ಥರ ಮಾತ್ರೆ ಬರ್ಕೊಟ್ಟೆ ಆರು ತಿಂಗಳು ನುಂಗ್ರಿ ಒಂದು ವರ್ಷ ನುಂಗ್ರಿ ಆ ಥರ ಇಲ್ಲ ನನ್ನ ಟ್ರೀಟ್ಮೆಂಟು ಗಂಟು ಗಂಟಲೆ ಟ್ರೀಟ್ಮೆಂಟ್ ಇದೆ ಅದು ನಾನು ಕಷ್ಟಪಟ್ಟು ಟ್ರೀಟ್ಮೆಂಟ್ ಕೊಡ್ತೀನಿ ಅವರು ಅದಕ್ಕೆ ಫೀಸ್ ಕೊಡ್ತಾರಷ್ಟೇ ಆದರೆ ಟ್ರೀಟ್ಮೆಂಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಫ್ ಜರ್ನಿ ಇದೆ ಗುಣಮುಖರ ಗುಣಮುಖರಾಗಬೇಕು ಅಂದರೆ ನೀವು ಒಂದು ನಾಲ್ಕೈದು ದಿನ ನಮ್ಮ ಹಾಸ್ಪಿಟ್ಲಿಗೆ ಬರಲೇಬೇಕು ಎಷ್ಟೇ ನೀವು ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಕೂಡ ಬಂದು ಈ ಚಿಕಿತ್ಸೆ ಪಡೀರಿ ನೀವು ಹಂಡ್ರೆಡ್ ಪರ್ಸೆಂಟ್ ಆಗ್ತೀರಾ ನಂಗೆ ಬರೋಕ್ಕೆ ದೂರ ಆಗುತ್ತೆ ಅಂತ ಅಂದ್ಕೊಂಡು ನೀವು ಸುಮ್ಮನೆ ವರ್ಷ ಗಂಟಲೆ ನೋವು ತಿನ್ನಬೇಡಿ ನೀವು ಬಂದು ಚಿಕಿತ್ಸೆ ಪಡೀರಿ ಇದು ನಾನು ನಿಮ್ಮಲ್ಲಿ ಮಾಡುವಂಥ ವಿನಂತಿ ಏನೋ ನಿಮ್ಮ ಮನೆ ಮಗಳಂತ ತಿಳ್ಕೊಳ್ಳಿ ನೀವು ಬಂದು ಚಿಕಿತ್ಸೆ ಪಡಿರಿ ನಾನು ನಿಮಗೆ ಚೆನ್ನಾಗಿ ಮಾಡ್ಕೊಡ್ತೀನಿ ಏನಾರು ನಿಮಗೆ ಹಂಗೆ ಏನಾರ ನಾನು ಟ್ರೀಟ್ಮೆಂಟ್ ಮಾಡಿದ ಮೇಲೆ ಏನಾರ ನಿಮ್ ಒಂಚೂರು ನೋವು ಕಮ್ಮಿ ಆಗಿಲ್ಲ ಅಂದ್ರೆ ಏನೋ ಒಂದು ಎರಡು ಸಾರಿ ಎಕ್ಸ್ಟ್ರಾ ಮಾಡೋಣ ಅದ್ರ ಬಗ್ಗೆ ಏನು ತಲೆ ಕಟ್ಸ್ಕೊಬೇಡಿ ನಾನು ನಿಮಗೆ ರೆಡಿ ಮಾಡೋದಂತೂ ಖಂಡಿತ ಈಗ ನಾನು ಇದು ಮಂಡಿ ಹೋಗಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡ್ಬೇಕಂತ ತೋರಿಸಿಕೊಡ್ತಾ ಇದ್ದೀನಿ ಎಷ್ಟೋ ಜನಕ್ಕೆ ಈ ಮಂಡಿ ನೋವಿಗೆ ವಿತೌಟ್ ಆಪ್ರೇಷನ್ ಸರ್ಜರಿ ಇಲ್ಲದೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ತಗೋಬೇಕಂತ ಗೊತ್ತಿರಲ್ಲ ಎಲ್ಲ ಬರೀ ಅಲೋಪತಿಗೂ ಹೋಮಿಯೋಪತಿಗೂ ಆಯುರ್ವೇದಿಕು ಮಾತ್ರ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ ಸೊ ತೊಗೊಂಡಾಗ ಏನಾಗುತ್ತೆ ಅವರಿಗೆ ವಾಸಿಯಾಗಿರಲ್ಲ ಡಾಕ್ಟರ್ ಹತ್ರ ಹೋದಾಗ ಎಂ ಆರ್ ಎ ಮಾಡ್ತಾರೆ ಎಕ್ಸ್ರೇ ಮಾಡಿ ಮಾಡ್ತಾರೆ ನಿಮ್ಗೆ ಕಾಲು ಹೋಗಿದೆ ಒಳಗಡೆ ಜೆಲ್ಲೆಲ್ಲ ಖಾಲಿಯಾಗಿದೆ ಸೊ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ಹೇಳ್ತಾರೆ ನಾವು ಆಪ್ರೇಷನ್ ಇಲ್ಲದೆ ಯಾವುದೇ ಸರ್ಜರಿ ಇಲ್ಲದೆ ಮ್ಯಾಗ್ನೆಟಿಕ್ ಥೆರಪಿನ ಚಿಕಿತ್ಸೆ ಮಾಡ್ತೀವಿ ಎಲೆಕ್ಟ್ರೋಮ್ಯಾಗ್ನೆಟ್ ಥೆರಪಿ ವರ್ಲ್ಡಲ್ಲೇ ನಂಬರ್ ಒನ್ ಟ್ರೀಟ್ಮೆಂಟ್ ಇದು ಇದು ವಿತೌಟ್ ಸರ್ಜರಿ ಟ್ರೀಟ್ಮೆಂಟ್ ಇದು ಈ ಟ್ರೀಟ್ಮೆಂಟ್ ತುಂಬ ಜನಕ್ಕೆ ಗೊತ್ತಿಲ್ಲ ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ ಲೈವಲ್ಲಿ ನೋಡ್ಕೊಳ್ಳಿ ಜಸ್ಟ್ ಹತ್ರ ಏನಿಲ್ಲ ಜಸ್ಟ್ ವಾಟ್ರ್ ಇದೆ ಈ ವಾಟ್ರನ್ನ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ ಪೇಷಂಟ್ಗೆ ನೋಡಿ ಕಾಲಿಗೆ ನೀರು ಸ್ಪ್ರೇ ಮಾಡ್ತಾ ಇದ್ದೀನಿ ಇದು ಮ್ಯಾಗ್ನೆಟಿಕ್ ಥೆರಪಿಯನ್ನು ನಾನು ಅವ್ರಿಗೆ ಕೊಡ್ತಾಯಿದ್ದೀನಿ ನೋಡಿ ಮಾಡೋದನ್ನು ಒಂದ್ಸರಿ ಒಂದು ಪ್ಲಸ್ ಇರುತ್ತೆ ಒಂದು ಮೈನಸ್ ಇರುತ್ತೆ ಈ ನಾವು ಇಲ್ಲಿ ಅನ್ನು ಕನೆಕ್ಟ್ ಮಾಡಿದ್ದೀವಿ ಇಲ್ಲಿ ಕೆಳಗಡೆ ಆಮೇಲೆ ನಾನು ಇದು ಮೈನಸ್ ಮಾಡ್ತಾ ಹೋಗ್ತೇನೆ ಇದು ಕೊಡ್ತಾ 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 ಕಾಲಲ್ಲಿರೋ ನೋವೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ ನೋಡಿ ಈ ಕಾಟ ಜಲ ಫ್ರೀ ಆಗ್ತಾ ಹೋಗುತ್ತೆ ಇದಾದ ಮೇಲೆ ಈ ಕಾಲಲ್ಲೆಲ್ಲ ಈ ಸ್ನಾಯಿಗಳೆಲ್ಲ ಡೆಡ್ಡಾಗಿರ್ತವೆ ಕಾಲಲ್ಲಿ ಶಕ್ತಿ ಇರೋದಿಲ್ಲ ಸೊಂಟ ಕಾಲಗಳ ಶಕ್ತಿ ಕಳ್ಕೊಂಡಿರ್ತಾರೆ ವೆರಿಕೋಸ್ ವೆನ್ಸ್ ಇರುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಇರೋಲ್ಲ ಅವರು ಕೂಡ ಈ ಚಿಕಿತ್ಸೆಯನ್ನು ಪಡಿಬೋದು ಮಂಡೇನವಿಗೆ ಈ ಥರ ನೋಡಿ ನಾನು ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ ಹ್ಞೂ ಈ ಟ್ರೀಟ್ಮೆಂಟ್ ನಾನು ಕೊಡ್ತಾ ಇದ್ದೀನಿ ಇದು ಮಂಡೇನವಿಗೆ ಮಾಡ್ತಾ ಇರೋದು ಟ್ರೀಟ್ಮೆಂಟು ಮಂಡಿಗೆ ಮಂಡೇಗೆ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇರೋದು ಮಂಡೆ ನೋವು ವೆರಿಕೋಸ್ ವೆನ್ಸ್ ಇರೋದು ಕಾಲಲ್ಲಿ ಶಕ್ತಿ ಇಲ್ಲದವರು ರಕ್ತ ಹೆಪ್ಪುಗಟ್ಟಿದವರು ಈ ಟ್ರೀಟ್ಮೆಂಟ್ ಅನ್ನು ತೊಗೊಳೋದ್ರಿಂದ ಕಾಲಲ್ಲಿ ಇರ್ತಕ್ಕಂಥ ನೋವುಗಳನ್ನ ಕಡಿಮೆ ಆಗ್ತಾ ಹೋಗುತ್ತೆ ಇದಾದಮೇಲೆ ಅವ್ರ ಪೇಷಂಟ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ಲಿ ಅಂತೇಳಿ ನಾನು ವೈಬ್ರೇಷನ್ ಮಾಡ್ತೀನಿ ಇದು ಮಾಡೋದ್ರಿಂದ ರಿಲ್ಯಾಕ್ಸೇಷನ್ ಆಗುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ತುಂಬ ರಿಲ್ಯಾಕ್ಸ್ ಆಗ್ತಾರೆ ಅವರು ಮಸಾಜ್ ಮಾಡೋದ್ರಿಂದ ಜಸ್ಟ್ ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟೆ ಈಗ ನಾನು ಫ್ರಂಟ್ ಆಯಿತು ಈಗ ಬ್ಯಾಕ್ ಸೈಡ್ ಯಾವ ರೀತಿಯಾಗಿರುತ್ತೆ ಅಂತ ತೋರಿಸ್ತೀನಿ ಈಗ ಎಷ್ಟೋ ಜನಕ್ಕೆ ಮಂಡಿ ಹಿಂಭಾಗದಲ್ಲಿ ಇಲ್ಲೆಲ್ಲ ಗಂಟಾಗಿರುತ್ತೆ ಇದೆಲ್ಲ ತುಂಬ ಗಟ್ಟಿಯಾಗಿರುತ್ತೆ ಯಾಕಂದ್ರೆ ಮಂಡಿ ನೋವು ಕಾರಣ ಹಿಂದ್ಗಡೆ ಈ ಜಾಗ ಏನಾಗಿದೆ ಬ್ಲಾಕ್ ಆಗಿರ್ತದೆ ಇದು ಮೇನ್ ಆಗಿ ಗಂಟನ್ನು ಕರಗಬೇಕು ಅವ್ರಿಗೆ ಇದು ಕ್ಲಿಯರ್ ಆಯಿತು ಅಂತಂದ್ರೆ ಮಂಡಿ ಹಿಂಭಾಗದಲ್ಲಿ ಇರ್ತಕ್ಕಂಥ ನೋವು ಕೂಡ ಕಮ್ಮಿ ಆಗ್ಬಿಡುತ್ತೆ ಸೊ ನೋಡಿ ಬ್ಯಾಕ್ ಸೈಡ್ ಕೂಡ ಟ್ರೀಟ್ಮೆಂಟ್ ಮಾಡ್ತೀನಿ ಈಗ ಕೆಲವರಿಗೆ ಮಂಡಿ ಹಿಂಭಾಗದಲ್ಲಿ ನೋವಿರುತ್ತೆ ಈ ಕಾಫ್ ಮಸಲ್ಸಲ್ಲಿ ಅಲ್ಲಿ ಇರುತ್ತೆ ಮೀನು ಕಂಡುಗಳಲ್ಲಿ ನೋವಿರುತ್ತೆ ಇಂಬಿಯಲ್ಲಿ ನೋವಿರುತ್ತೆ ಆ್ಯಂಕಲ್ ಜಾಯಿಂಟಲ್ಲಿ ಪೇನ್ ಇರುತ್ತೆ ಆಮೇಲೆ ತೈಸಲ್ಲಿ ಇರುತ್ತೆ ತೊಡೆ ಹತ್ರ ನೋವಿರುತ್ತೆ ಸೊ ಎಲ್ಲರೂ ಕೂಡ ಯಾವ ರೀತಿಯಾಗಿ ಚಿಕಿತ್ಸೆ ನಾನು ನಾನೀಗ ತೋರಿಸ್ತಾ ಇದ್ದೀನಿ ಜಸ್ಟ್ ಮೈಲ್ಡ್ ಶಾಕ್ ಇರುತ್ತೆ ಏನು ಹೆದರೋ ಅವಶ್ಯಕತೆ ಇಲ್ಲ ಪೇಷಂಟ್ಗಳು ಜಾಸ್ತಿ ಏನೂ ನೋವಾಗಲ್ಲ ಇದು ಇದು ವೆರಿಕೋಸ್ ವೆನ್ಸ್ ಇದ್ದರು ಕಾಲಲ್ಲಿ ಶಕ್ತಿ ಇರಲಾರ್ದವರು ತೊಡೆ ಹತ್ರ ನೋವಿದ್ದರು ಈ ತೈಸ್ ಹತ್ರ ಬ್ಲಾಕ್ ಆದವರು ಮೀನು ಕಂಡಲ್ಲಿ ನೋವಿದ್ದವರು ಮಂಡಿಯಲ್ಲಿ ನೋವಿದ್ದವರು ಈ ಚಿಕಿತ್ಸೆಯನ್ನು ಪಡೆಯೋದ್ರಿಂದ ಅವರು ಕಂಪ್ಲೀಟ್ ಗುಣಮುಖರಾಗಿರ್ತಾರೆ ಇದಾದ್ಮೇಲೆ ಒಂಚೂರು ರಿಲ್ಯಾಕ್ಸೇಷನ್ ಅಂತೇಳಿ ಮತ್ತೆ ನಾನು ವೈಬ್ರೇಷನ್ ಮಾಡ್ತಾಯಿದ್ದೀನಿ ಈ ವೈಬ್ರೇಷನ್ ಮಾಡೋದ್ರಿಂದ ಮೀನು ಕಂಡಲ್ಲಿರೋ ನೋವು ಆಮೇಲೆ ಈ ಥೊಡೆ ಈ ತೈಸ್ ಬ್ಲಾಕ್ ಆಗಿರುತ್ತೆ ಅದು ಮಂಡಿ ಹಿಂಭಾಗದಲ್ಲಿ ಈತನ ಮತ್ತು ಇಂಬಡಿಯಲ್ಲಿ ನೋವು ಇರೋದು ಎಲ್ಲ ಕಡಿಮೆ ಆಗ್ಬಿಡ್ತದೆ ಟ್ರೀಟ್ಮೆಂಟ್ ಮುಗಿದ್ಮೇಲೆ ಇದು ರಿಲ್ಯಾಕ್ಸೇಷನ್ಗೋಸ್ಕರ ಕೊಡೋದು ಇದು ವೈಬ್ರೇಷನ್ ಶಿವಮೊಗ್ಗ ಜಿಲ್ಲಾ ಹರಮಘಟ್ಟದಿಂದ ಬಂದಿದ್ದೀನಿ ನನಗೆ ಭಾಳ ಮಂಡಿ ನೀವು ಕಾಲು ಸೆಳ್ತಾ ಸ್ವಂತ ಬ್ಲ್ಯಾಕ್ ಪ್ಲೇನು ಸುಮಾರು ಮಂಗಳೂರೆಲ್ಲ ತೋರಿಸಿ ಬಂದೆ ಎಲ್ಲೂ ವೈನ್ ಆಗಲಿಲ್ಲ ಆಯುರ್ವೇದ ಔಷಧಿನೂ ಫ್ರೇಮ್ ಇದು ಮಾಡ್ಕೊಂಡೆ ಸುಮಾರು ಲಕ್ಷ ಗಟ್ಟಲೆ ಖರ್ಚು ಮಾಡಿದ್ರು ಈ ಹತ್ತು ವರ್ಷದಿಂದ ಬ್ಲ್ಯಾಕ್ ಪ್ಲೇನ್ ಇತ್ತು ಸಿರಿ ಶಕ್ತಿ ಎಲ್ ಕೆಆರ್ ಅಂತಂದು ಟಿ ವಿಯಲ್ಲಿ ನೋಡಿ ನಮ್ಮ ಮಗನ ಬೆಂಗಳೂರಲ್ಲಿ ಇದ್ದ ಬಾಪಾಜಿ ಇಲ್ಲಿ ತೋರಿಸ್ತೀನಿ ನೋಡೋಣ ಇದೊಂದು ಲಾಸ್ಟ್ ಮಂತ್ ನೋಡೋಣ ಅಂತಂದು ಹೇಳಿದ ಇಲ್ಲಿ ಬಂದಿಲ್ಲಿ ನಾನೀಗ ಇವತ್ತಿಂದ ನಾನು ಮೂರನೇ ದಿವಸ ಆಯಿತು ಒಂದು ಮುಕ್ಕಾಲು ಭಾಗ ಕಡಿಮೆ ಆಗಿದೆ ಸರ್ ಈ ಬೇರೆ ಕಡೆ ಎಲ್ಲ ಹೋದರೂ ಮಾಡಿಸಿ ಬಂದರೂ ನನಗೆ ಕಡಿಮೆ ಆಗಿದ್ದಿಲ್ಲ ಮಾತ್ರೆ ಮೆಡಿಸನ್ನು ಸುಮಾರು ತಗೊಂಡು ನುಂಗಿದ್ದೀನಿ ಸರ್ ಖಾಲಿ ಮಳೆ ಚೀಲ ಎಲ್ಲ ಕಟ್ಟಿದರೂ ಸ್ವಲ್ಪನೂ ಅವಶ್ಯ ಆಗಲಿಲ್ಲ ಅಲ್ಲಿಂದ ಬಂದು ಆರೋಗ್ಯ ಆದ ಔಷಧಿನೂ ತಗೊಂಡೆ ಅದಕ್ಕೂ ಕಡಿಮೆ ಆಗಲಿಲ್ಲ ಅಂತಂದೇಳಿ ಇದೊಂದು ಹೇಳಿದರು ಅಂತಂದೇಳಿ ಇಲ್ಲಿ ಬಂದಮೇಲೆ ಇಲ್ಲಿ ಇವತ್ತು ಮೂರು ದಿವಸ ಆಯಿತು ನನಗೆ ಈ ನೋವು ಆಮೇಲೆ ಸೆಂಟ್ರ್ ಬೆನ್ನು ಹಿಂಗೆ ಅಂದ್ಬಿಟ್ರೆ ಓಡಾಡೋಕ್ಕಾಗದಿಲ್ಲ ಸರ್ ಆಮೇಲೆ ಇಲ್ಲಿ ಕಾಲು ಪೂರ್ತಿ ಸೆಳ್ತಾ ಮಂಡಿ ಕುತ್ಕೊಳಕ್ಕಾಗೋದಿಲ್ಲ ಸುಮಾರು ಮೂರು ವರ್ಷ ನಾನು ಮಂಚ ಬಿಟ್ಟು ಕೆಳಕೆಳೋದಿಲ್ಲ ಸರ್ ನಾಟಿ ಔಷಧಿ ತಗೊಂಡ್ಮೇಲೆ ಸ್ವಲ್ಪ ಓಡಾಡಿದೆ ಅಂದರೆ ಪ್ಲೇನ್ ಹೋಗ್ತಾ ಇರಲಿಲ್ಲ ಅದು ಮೂರು ವರ್ಷದ ಅದು ಔಷಧಿನಿ ಬಿಟ್ಬಿಟ್ಟೆ ಆಮೇಲೆ ಹಿಂಗೆ ಡಾಕ್ಟರ್ ಹತ್ರ ಮಾತ್ರೆ ನುಂಗೋದು ಪ್ಲೇನಿಗೆ ಅದು ಒಂದು ಸ್ವಲ್ಪ ಆಗೋದು ಮತ್ತು ಒಯ್ ಹಾಕೋದಿಲ್ಲ ಆಮೇಲೆ ಕೊನೆಗೆ ಇದು ನೋಡಿದ ಮೇಲೆ ಇದನ್ನು ಮಾಡೋದು ಇದು ಅಪ್ಪಾಜಿ ಇದು ಲಾಸ್ಟ್ ಇದೊಂದು ಮಾಡಿಬಿಡು ನೋಡೋಣ ನಾನು ಬೇಡ ಅಂತ ಎಲ್ಲ ನೋಡ್ಸ ಆಗೈತೆ ಒಯ್ನಾಗಲ್ಲ ಸುಮ್ಮನೆ ಬೇಡ ಕಣ ಒಂದೇ ಇಲ್ಲ ಆದಷ್ಟು ಇದೊಂದು ಮಾಡೋಂತ ಅಪ್ಪಾಜಿಯಿಂದ ಕರ್ಕೊಂಬಂದು ಇವತ್ತಿ ಮೂರು ದಿವಸ ಆಯಿತು ನಮ್ಮ ಆಟಿಕೆ ಈಗ ರಾತ್ರಿ ನಿದ್ದೆನೂ ಚೆನ್ನಾಗಿ ಬರುತ್ತೆ ಈಗ ಸಳೆತನೂ ಕಡಿಮೆ ಆಗಿದೆ ನಮ್ಮ ಚಿಕಿತ್ಸೆ ಪಡೆದವರು ಲಕ್ಷಾಂತರ ಜನ ಚೆನ್ನಾಗಾಗಿದ್ದಾರೆ ಅವರು ಅವರು ಇಲ್ಲಿ ಬಂದಾಗ ತುಂಬ ವ್ಯತ್ಯಪಡ್ತಾ ಇರ್ತಾರೆ ಬಂದಾಗ ಅವ್ರಿಗೆ ನಾನು ಕನ್ವಿನ್ಸ್ ಮಾಡಿ ಹೇಳ್ತೀನಿ ಯಾವ ರೀತಿಯಾಗಿ ಚಿಕಿತ್ಸೆ ತಗೋಬೇಕು ಯಾವ ರೀತಿ ಎಷ್ಟು ದಿನ ಬರಬೇಕು ಅಂತ ನಾನು ಹೇಳಿರ್ತೀನಿ ಅವರು ಚಿ ಟ್ರೀಟ್ಮೆಂಟ್ ತಗೊಂಡು ಒಂದು ದಿನಕ್ಕೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಅವರು ಕೂಡ ಆನಂದ ಏನಿದೆಯಲ್ಲ ಅವ್ರಿಗೆ ಕೊಡೋಂಥ ಖುಷಿ ಏನಿದೆ ಅಲ್ಲ ಅವ್ರು ಎಲ್ಲೂ ಪಟ್ಟಿರಲ್ಲ ಯಾಕಂದರೆ ನಾನು ಅಷ್ಟು ರೀತಿ ಅವ್ರಿಗೆ ಒಳಗಡೆ ನಾನು ಸುಮ್ಮನೆ ಮಾತಾಡೋದಷ್ಟೇ ಅಲ್ಲ ನಾನು ಏನು ಹೇಳಿರ್ತೀನಿ ಅದೇ ಥರ ಕೆಲಸನೂ ಮಾಡಿರ್ತೀನಿ ಒಳಗಡೆ ಆ ಖುಷಿ ಅವರು ಮತ್ತೊಬ್ಬರಿಗೆ ಪೇಷಂಟನ್ನು ಕಳಿಸ್ತಾರೆ ಇಲ್ಲಿ ಚಿಕಿತ್ಸೆ ಪಡ್ಕೊಂಡು ಹೋದವರು ಯಾಕಂದರೆ ಈ ಥರ ಟ್ರೀಟ್ಮೆಂಟ್ ನಾವು ತಗೊಂಡೇ ಇಲ್ಲ ನಮಗೆ ಹೀಗೆ ಗೊತ್ತಾಗಿ ಇದಕ್ಕಿಂತ ಮುಂಚೆ ನಮ್ಗೆ ಗೊತ್ತಾಗಿದ್ರೆ ನಾವೆಲ್ಲ ಆಸ್ಪತ್ರೆಗೆ ಹೋಗ್ತಾನೆ ಇರಲಿಲ್ಲ ಈಗ ನಮ್ಗೆ ಯಾರೋ ನಮ್ಮ ಪಕ್ಕದವ್ರು ಟ್ರೀಟ್ಮೆಂಟ್ ತಗೊಂಡ್ರು ನನ್ಗೆ ಹೇಳಿದ್ರು ನಾನು ಟಿ ವಿಯಲ್ಲಿ ನೋಡಿ ಬಂದೆ ಹತ್ತಾರು ವರ್ಷ ನಾನು ಬೇರೆ ಬೇರೆ ಕಡೆ ಅಡ್ಡಾಡದೆ ಚೆನ್ನಾಗಲ್ಲ ನಿಮ್ಮ ಒಂದು ಶ್ರಮ ನಿಮ್ಮ ಕೈ ಕೆಲಸ ನಾವು ಈ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನಾವು ತುಂಬಾ ಚೆನ್ನಾಗಿ ಆದ್ವಿ ಅಂತ ಜನ ನಮಗೂ ಹೇಳ್ತಾರೆ ಅವರು ಅವರು ಖುಷಿ ಪಡದ ಅಷ್ಟೇ ಅಲ್ಲ ಆ ವ್ಯಕ್ತಿ ಆರಾಮಾಗೇನ ಅಂತ ಹೇಳಿದ್ರೆ ಅವ್ರಕಿಂತ ಹತ್ತು ಲಕ್ಷ ಪಟ್ಟು ಖುಷಿ ಪಡೋಳು ನಾನು ಒಬ್ಬಳೆ ಅಂತ ನನಗನ್ಸುತ್ತೆ ನನ್ನ ಪೇಶೆಂಟ್ ಬಗ್ಗೆ ನನ್ನ ಫುಲ್ ಕಾನ್ಫಿಡೆನ್ಸ್ ಇರ್ತದೆ ಅವ್ರು ಯಾವತ್ತು ನನ್ನ ಬಗ್ಗೆ ನೆಗೆಟಿವ್ ಇಟ್ಕೊಂಡಿರಲ್ಲ ನನ್ನ ಬಳಿ ಪಾಸಿಟಿವ್ ಇದೆ ಅಂತ ತಿಳ್ಕೊಂಡು ಬಂದಿರ್ತಾರೆ ಫಸ್ಟ್ ಆಫ್ ಆಲ್ ಟಿವಿಯಲ್ಲಿ ಪ್ರೋಗ್ರಾಮ್ ನೋಡ್ಬಿಟ್ಟೆ ಅವ್ರು ಬಂದಿರ್ತಾರೆ ಈ ಟ್ರೀಟ್ಮೆಂಟ್ ತಗೊಂಡ್ರೆ ನನಗೆ ಚೆನ್ನಾಗಾಗುತ್ತೆ ಅಂತ ಅವ್ರ ಮೈಂಡ್ ಅಲ್ಲಿ ಸೆಟ್ ಆಗಿ ಬಂದಿರ್ತಾರೆ ನಾನು ಅದಕ್ಕೆ ಓಪನ್ ಪ್ರೋಗ್ರಾಮ್ ಕೊಟ್ಟಿರ್ತೀನಿ ಯಾರಿಗೂ ನಾನು ಒತ್ತಾಯ ಮಾಡೋಲ್ಲ ಇಲ್ಲಿ ಅವರು ತಮ್ಮ ಕಿವಿ ಕಣ್ಣು ಬಾಯಿಂದ ಎಲ್ಲ ಓಪನ್ ಸ್ಟೇಟ್ಮೆಂಟ್ ನಂದು ವಿಯಲ್ಲಿ ಅವ್ರು ನೋಡಿಬಿಟ್ಟೇ ಬರಬೇಕಿಲ್ಲ ಇಲ್ಲಿ ಬಂದ್ಬಿಟ್ಟು ನಾನು ಕಾರ್ಯಕ್ರಮ ನೋಡಿಲ್ಲಂದರೆ ಮತ್ತೊಂದು ಸರಿ ನಾನು ನನ್ನ ಮೊಬೈಲಲ್ಲಿ ಅವರಿಗೆ ತೋರಿಸ್ತೀನಿ ಇದು ಟ್ರೀಟ್ಮೆಂಟ್ ಹಿಂಗಿದೆ ನೋಡಿ ಅಂತೇಳಿ ಆಮೇಲೆ ಅವ್ರಿಗೆ ಒಪ್ಪಿಗೆ ಇದ್ದರೆ ಮಾತ್ರ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ ಇಲ್ಲ ಅಂದ್ರೆ ಯಾರಿಗೂ ಒತ್ತಾಯ ಪೂರಕವಾಗಿ ನಾನು ಟ್ರೀಟ್ಮೆಂಟ್ ಮಾಡಲ್ಲ ಟ್ರೀಟ್ಮೆಂಟ್ ಮಾಡಿದರೆ ಅದು ಸಕ್ಸಸ್ಫುಲ್ ಆಫ್ ಜರ್ನಿನೇ ನನ್ನ ಹತ್ರ ನನ್ನ ಕೈ ಎಷ್ಟೇ ನೋವಾದರೂ ಕೂಡ ನನ್ನ ಪೇಷಂಟ್ಗೆ ನಾನು ಕಷ್ಟಪಟ್ಟು ಅವ್ರು ದುಡ್ಡು ಎಷ್ಟು ಕೊಡ್ತಾರೆ ದುಡ್ಡಿಂದ ನನ್ನನ್ನು ನೀವು ಪರ್ಚೇಸ್ ಮಾಡೋಕ್ಕಾಗಲ್ಲ ಯಾಕಂದರೆ ನಾನು ಕೈ ಕೆಲಸ ಮಾಡ್ತಾಯಿದ್ದೀನಿ ಬೇರೆ ಡಾಕ್ಟ್ರ್ ಥರ ಮಾತ್ರೆ ಬರ್ಕೊಟ್ಟೆ ಆರು ತಿಂಗಳು ನುಂಗ್ರಿ ಒಂದು ವರ್ಷ ನುಂಗ್ರಿ ಆ ಥರ ಇಲ್ಲ ನನ್ನ ಟ್ರೀಟ್ಮೆಂಟು ಗಂಟು ಗಂಟಲೆ ಟ್ರೀಟ್ಮೆಂಟ್ ಇದೆ ಅದು ನಾನು ಕಷ್ಟಪಟ್ಟು ಟ್ರೀಟ್ಮೆಂಟ್ ಕೊಡ್ತೀನಿ ಅವರು ಅದಕ್ಕೆ ಫೀಸ್ ಕೊಡ್ತಾರಷ್ಟೇ ಆದರೆ ಟ್ರೀಟ್ಮೆಂಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಫ್ ಜರ್ನಿ ಇದೆ ಗುಣಮುಖರ ಗುಣಮುಖರಾಗಬೇಕು ಅಂದರೆ ನೀವು ಒಂದು ನಾಲ್ಕೈದು ದಿನ ನಮ್ಮ ಹಾಸ್ಪಿಟ್ಲಿಗೆ ಬರಲೇಬೇಕು ಎಷ್ಟೇ ನೀವು ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಕೂಡ ಬಂದು ಚಿಕಿತ್ಸೆ ಪಡೀರಿ ನೀವು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಆಗ್ತೀರಾ ನಂಗೆ ಬರೋಕ್ಕೆ ದೂರ ಆಗುತ್ತೆ ಅಂತ ಅಂದ್ಕೊಂಡು ನೀವು ಸುಮ್ಮನೆ ವರ್ಷ ಗಂಟಲೆ ನೋವು ತಿನ್ನಬೇಡಿ ನೀವು ಬಂದು ಚಿಕಿತ್ಸೆ ಪಡೀರಿ ಇದು ನಾನು ನಿಮ್ಮಲ್ಲಿ ಮಾಡುವಂಥ ವಿನಂತಿ ಏನೋ ನಿಮ್ಮ ಮನೆ ಮಗಳಂತ ತಿಳ್ಕೊಳ್ಳಿ ನೀವು ಬಂದು ಚಿಕಿತ್ಸೆ ಪಡೆರಿ ನಾನು ನಿಮ್ಗೆ ಚೆನ್ನಾಗಿ ಮಾಡ್ಕೊಡ್ತೇನೆ ಏನಾರೂ ನಿಮ್ಗೆ ಹಂಗೆ ಏನಾರೂ ನಾನು ಟ್ರೀಟ್ಮೆಂಟ್ ಮಾಡಿದ ಮೇಲೆ ಏನಾರೂ ನಿಮ್ಮ ಒಂಚೂರು ನೋವು ಕಮ್ಮಿ ಆಗಿಲ್ಲ ಅಂದ್ರೆ ಏನೋ ಒಂದು ಎರಡು ಸರಿ ಎಕ್ಸ್ಟ್ರಾ ಮಾಡೋಣ ಅದ್ರ ಬಗ್ಗೆ ಏನು ತಲೆ ಕಟ್ಸ್ಕೊಬೇಡಿ ನಾ ನಿಮ್ಗೆ ರೆಡಿ ಮಾಡೋದಂತೂ ಖಂಡಿತ ನಮಸ್ಕಾರ ಪ್ರತಿ ಸೀಸನ್ ಅಲ್ರೂ ಸುಪಾರಿ ಇನ್ಫಸ್ಟ್ ಆದ ಇದು ಚಳಿ ಇರ್ಲಿ ಸೆಖೆ ಇರ್ಲಿ ಸಂಡೆ ಇರ್ಲಿ ಮಂಡೆ ಇರ್ಲಿ ದಿನ ಮೊಟ್ಟೆ ಇರಲಿ ಇಷ್ಟು ಕೆಟ್ಟ ಲೈಟಿಂಕ್ ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ ಅಂದ್ರೆ ಸ್ಟರ್ ಲೈಟ್ ಫಾಲ್ ಇನ್ ಲವ್ ವಿತ್ ಯೋ ಹೋಮ್ ನನ್ನ ಕನಸಿನ ರಾಣಿ ನೀನೇನೆ ಡಿಸಿಪಿ ಮ್ಯಾಮ್ ಡಿಸಿಪಿ ಅಟ್ ಈಸ್ ಚಲುವೆ ಚಲುವೆ ಆಯ್ತಲ್ವ ಸಂತೂರ್ ಮಮ್ಮಿ ಮೊಮೆಂಟ್ ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ ಮೇಡಮ್ ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ ನಿಮ್ಮ ವಯಸ್ಸನ್ನ ಅರೆಸ್ಟ್ ಮಾಡಿದ್ದೀರಾ ಅಂತ ಏನ್ ತಿಂತೀಯ ಹೇಳು ಸ್ವಿಗಿಯಲ್ಲಿ ಹತ್ತು ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ ಹತ್ತು ನಿಮಿಷದಲ್ಲಿ ಅರೆ ಸ್ವಿಗಿಯ ಡೆಲಿವರಿ ಪಾರ್ಟ್ನರ್ ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ ಅದಕ್ಕೆ ಹತ್ತು ನಿಮಿಷ ನಿಮ್ಮ ಇಷ್ಟದ ರೆಸ್ಟೋರೆಂಟ್ ಗಳಿಂದ ಹತ್ತು ನಿಮಿಷದಲ್ಲಿ ಫ್ರೆಶ್ ಫುಡ್ ಸ್ವಿಗಿ ಫುಡ್ ಅಲ್ಲಿ ಬೋರ್ಡ್ ಇಷ್ಟು ಮಸಾಲೆ ಯುಕ್ತ ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರ ಇಪಿ ವಾವ್ ಮಸಾಲಾ ಅಂಡಿ, ಕೇವಲ ಒಂದು ಸ್ಯಾಶಿ ಸಾಕು ಸಾಮಾನ್ಯ ನೂಡಲ್ಸ್ ನ ಎಕ್ಸ್ಟ್ರಾ